ಬಿಗ್‌ಬಾಸ್ ಮನೆಯಲ್ಲಿ ಈಗ ನಾಮಿನೇಷನ್ ಹವಾ ಜೋರಾಗಿದೆ. ಹೃದಯಕ್ಕೆ ಚೂರಿಯನ್ನ ಚುಚ್ಚಿ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ವೈರಿಗಳು ಅಂತ ತೋರಿಸ್ಕೊಂಡಿದ್ರು, ಬಟ್ ಈಗ ಒಂದಾಗಿ ಬೇರೆಯವ್ರನ್ನ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಒಳ್ಳೆ ಕಾಮಿಡಿ ಟಾಸ್ಕನ್ನು ಬಿಗ್ ಬಾಸ್ ನಿನ್ನೆ ನೀಡಿ ಎಲ್ಲರನ್ನ ರಂಜಿಸಿದ್ರು. ಅದರ ಜೊತೆಗೆ ಈಗ ಜಗಳಗಳು ಕೂಡ ಕಾರಣ ಆಯಿತು. ಯಾವೆಲ್ಲ ಜಗಳಗಳಾಯಿತು, ಏನೆಲ್ಲ ಡಿಸ್ಕಷನ್ ಆಯಿತು ನಿನ್ನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನನ್ನ ಜೊತೆಗೆ ರಾಮ್ ಅವರಿದ್ದಾರೆ. ರಾಮ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅದೇ ರೀತಿ ಮಂಜು ಅವರಿದ್ದಾರೆ. ಮಂಜು, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ರಾಮ್, ನಿನ್ನೆ ಒಂದು ನೋಡಿದ್ವಿ ನಾಮಿನೇಷನ್ ಪ್ರಕ್ರಿಯೆ. ಹಳೆ ಹತ್ತನೇ ಸೀಸನ್ ಸ್ಪರ್ಧಿಗಳೆಲ್ಲ ಬಂದು ನಾಮಿನೇಷನ್ ಮಾಡಿ ಹೋದರು. ಒಂದು ಕಿಡಿ ಅಂತೂ ಹಚ್ಚಿ ಹಚ್ಚಿದ್ದಾರೆ.
ಹೌದು,
ಬಟ್ ಒಂದೇನು ಗೊತ್ತಾ ನನಗೆ, ಎಲ್ರಿಗೂ ಇದೇ ಥರ ಅವಕಾಶ ಕೊಡ್ತಾರಾ ಅಂತ ಹೇಳಿ. ಈಗ ನೋಡಿ, ನಿನ್ನೆ ಮೂರು ಜನರಿಗೆ ಮೊದಲಿಗೆ ಅವಕಾಶ ಕೊಟ್ಟರು, ಅದಾದ ನಂತರ ಮಂಜು ಮತ್ತು ಮೋಕ್ಷಿತ ಅವ್ರಿಗೆ ಅವಕಾಶ ಕೊಟ್ಟರು.
ಹೊರತು
ಹೀಗೆ ಎಲ್ರಿಗೂ ಅವಕಾಶ ಕೊಡ್ತಾರೆ ಅಂತ ಅನ್ಸುತ್ತಾ, ಅಥವಾ ಒಬ್ಬೊಬ್ರಿಗೆ ಈ ಥರ ಅವಕಾಶ ಕೊಟ್ಟು ಕೆಲವೊಬ್ರು ಬೇಡಾದವ್ರನ್ನ ನಾಮಿನೇಷನ್ ಮಾಡ್ತಾರೆ, ಇದೆಲ್ಲೂ ಬಿಗ್ ಬಾಸ್ ತಾರತಮ್ಯ ಅಂತ ಅನ್ಸುತ್ತಾ, ಹೇಗೆ ಅಂತ?
ಅಲ್ಲ, ಇದು ಮೇಲ್ನೋಟಕ್ಕೆ ಸ್ವಲ್ಪ ತಾರತಮ್ಯ ಥರ ಕಾಣಿಸ್ತಾ ಇದೆ.
ಹ್ಞೂ
ಯಾಕೆಂದರೆ ಈಗ ನೋಡಿ, ಹಳೆ ಕಂಟೆಸ್ಟೆಲ್ಲ ಕರೆದಿದ್ದಾರೆ.
ಹ್ಞೂ ಡ್ರೋನ್ ಪ್ರತಾಪ್ ಬಂದಿದ್ರು.
ಈಗ ಇವರು ಡ್ರೋನ್ ಪ್ರತಾಪ್ ಅವರು ಬಂದರು, ತನಿಷ್ ಅವರು ಬಂದಿದ್ದಾರೆ.
ಹ್ಞೂ
ಈಗ ಮೊನ್ನೆ ಇದರಲ್ಲೂ ಇವರು ಕೂಡ ಕಾಣಿಸ್ಕೊಂಡಿದ್ದಾರೆ, ಯಾರು ವರ್ತೂರು ಸಂತೋಷ್ ಗೌಡರು ಕಾಣಿಸ್ಕೊತಾ ಇದ್ದಾರೆ, ಅವ್ರು ಬೇರೆ ಕಾಣಿಸ್ಕೊತಾ ಇದ್ದಾರೆ.
ಹಾಂ, ಸಂತೋಷ, ಇಬ್ಬರು ಸಂತೋಷಗಳು. ಹ್ಞೂ
ಇದು ನಾಮಿನೇಷನ್ ಈ ಥರ ಒಂದೇನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋಣ ಅನ್ನೋ ರೀತಿ ಮಾಡಿದ್ದಾರೆ.
ಹ್ಞೂ
ಹಾರ್ಟ್ ಕೊಟ್ಬಿಟ್ಟು ಜಸ್ಟ್ ಹಾರ್ಟ್ ಬ್ರೇಕ್ ಮಾಡೋಣ ಇವ್ರ ಮುಖಾಂತರ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು.
ಇವನ್ನ ಇವರೊಂದು ಬೆಲೂನ್ ಟಾಸ್ಕ್ ಕೊಡ್ತಾರಲ್ಲ ನೋಡಿ, ಒಂದು ಇದು ಸಿಗುತ್ತಲ್ಲ ಅವ್ರಿಗೊಂದು ಪಾಸ್ ಸಿಗುತ್ತೆ.
ಹಾಂ, ಪಾಸ್ ಸಿಗುತ್ತೆ. ಹ್ಞೂ
ಅದು ಪಾಸ್ ಸಿಗ್ಬೇಕಾದ್ರೆ ಇವ್ರಿಗೂ ಸೇಮ್ ಯಾರಿಗಪ್ಪ ಡ್ರೋನ್ ಪ್ರತಾಪ್ಗೂ ಕೂಡ ಸೇಮ್ ಹಿಂಗೆ ಸಿಕ್ಕಿತ್ತು.
ಡ್ರೋನ್ ಪ್ರತಾಪ್ ಹಿಂಗೆ. ಹಾಂ, ಹೌದು. ಹ್ಞೂ
ಸೊ ಅದೇ ರೀತಿ ಬೆಲೂನ್ ಅವ್ರು ಬ್ಲಾಸ್ಟ್ ಮಾಡ್ತಾರೆ, ಪಾಸ್ ಅಲ್ಲೇ ಬಿದ್ದಿರುತ್ತೆ.
ಹ್ಞೂ ಹ್ಞೂ
ಸೇಮ್ ಸಿಚುವೇಶನ್ ಇವ್ರಿಗೂ ತ್ರಿವಿಕ್ರಮ್ಗೂ. ತ್ರಿವಿಕ್ರಮ್ ಏನು ಮಾಡ್ತಾರೆ, ಬೆಲೂನ್ ಬ್ರೇಕ್ ಬ್ರೋಕ್ ಮಾಡಿದಾಗ ಪಾಸ್ ಅಲ್ಲೇ ಬಿದ್ದಿರುತ್ತೆ.
ಹ್ಞೂ
ಅವ್ರು ನೋಡಿದ್ರು ನೋಡದೇ ಇರ್ತಾರೆ, ಹೋಗ್ತಾರೆ, ಬಟ್ ಅವ್ರು ಕಾಣೋದಿಲ್ಲ ಅವ್ರಿಗೆ.
ಹೌದು ಹೌದು.
ಆಮೇಲೆ ಇವ್ರಿಗೂ ಅಷ್ಟೇ, ಯಾರು ರಜಿತ್ ಅವ್ರಿಗೂ ಅವ್ರು ಅಲ್ಲೇ ಇರ್ತಾರೆ, ಬಟ್ ಅವ್ರಿಗೆ ಕಾಣಿಸ್ತಾ ಇರಲ್ಲ.
ಅವ್ರಿಗೂ ಕಾಣಿಸಲ್ಲ. ಹಾಂ, ಅಲ್ಲೇ ಓಡಾಡ್ತಾರೆ.
ಅವ್ರ ಗಮನ ಎಲ್ಲ ಬೆಲೂನ್ ಮೇಲೆ ಇರುತ್ತೆ ಹೊರತು ಅಲ್ಲಿ ಪಕ್ಕದಲ್ಲಿ ಏನು ಬಿದ್ದಿರುತ್ತೆ ಅನ್ನೋ ಗಮನ ಇರೋದಿಲ್ಲ.
ಹೌದು.
ಸೊ ಅದು ರಜತ್ ಅವ್ರಿಗೆ ಸಿಗೋ ಚಾನ್ಸಸ್ ತುಂಬ ಇತ್ತು, ಹಂಗೂ ಸಿಗಲಿಲ್ಲ. ಕೊನೆಗೂ ತ್ರಿವಿಕ್ರಮ್ ಅವ್ರಿಗೆ ತ್ರಿವಿಕ್ ಹಾಕು ಪಾಸ್ ಕೊಟ್ಟರು.
ಬಟ್ ಕೊನೆಗೂ ರಜತ್ಗೆ ನಾಮಿನೇಷನ್, ರಜತ್ಗೆ ಒಂದು ಕೊಟ್ಟರು.
ಬಟ್ ಪಾಸ್ ಸಿಕ್ಕಿದ್ದು ಇವ್ರಿಗೆ, ತ್ರಿವಿಕ್ರಮ್ ಅವ್ರಿಗೆ ಪಾಸ್ ಸಿಕ್ಕಿದೆ ಅದು. ಸೊ ಯಾಕೆಂದರೆ ಇವ್ರದ್ದು ಡ್ರೋನ್ ಪ್ರಪ ಪ್ರತಾಪ್ ಅವ್ರನ್ನ ಇಟ್ಕೊಂಡು, ಸೊ ಅವರು ಇದೇ ರೀತಿ ಟಾಸ್ಕ್ನ ತೊಗೊಂಡು ಅವರು ನಾಮಿನೇಷನ್ ಮಾಡಿರ್ತಾರೆ.
ಹೌದು. ಹ್ಞೂ
ಅದನ್ನೇ ಇವಾಗ ಲೈಕ್ ಅದೇ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋಣ ಅಂತ ಬೆಲೂನ್ನ ಬ್ಲಾಸ್ಟ್ ಮಾಡಿ ಪಾಸ್ನ ತೊಗೊಳ್ಳೋಂಥ ಟಾಸ್ಕ್ ಮಾಡಿದರು.
ಹ್ಞೂ
ಸೊ ಅದೇ ರೀತಿ ತನಿಷಾನು ಕೂಡ ಈಗ ಲೈಕ್ ಅದು ಲಾಸ್ಟ್ ಸೀಸನಲ್ಲೂ ಅಷ್ಟೇ ಹಾರ್ಟ್ನ ಕೊಟ್ಟು ಬ್ರೇಕ್ ಮಾಡಿ ನಾಮಿನೇಷನ್ ಮಾಡೋ ಥರ.
ಹೌದೌದು. ಹಾರ್ಟ್ ಬ್ರೇಕ್ ಅದೊಂದು ದೊಡ್ಡ ಇದಾಗಿತ್ತು. ಹೌದಾ, ವರ್ತೂರ್ ಸಂತೋಷ್ ಅವರೇ ಚೂರಿ ಹಾಕಿಬಿಟ್ಟಿದ್ರು. ಹಾಂ,
ಸೊ ಈ ಥರದ್ದೊಂದು ಸೊ ಹಳೆ ಹಳೇದನ್ನು ಮತ್ತು ಕಾನ್ಸೆಪ್ಟ್ನ ಲೈಕ್ ಈಗ ಟಾಸ್ಕ್ನ ಅವ್ರು ಮತ್ತೆ ರೀ ಬಿಲ್ಡ್ ಮಾಡಿದ್ರು. ಸೊ ಅದನ್ನು ಒಂದು ಇಟ್ಕೊಂಡು ಟಾ ನಾವು ನಾಮಿನೇಷನ್ ಮಾಡೋದನ್ನು ಮಾಡಿದ್ರು. ಇದು ಒಂದು ಹಳೆ ಮತ್ತೆ ತಿರ್ಗಾ ಆ ಹಳೆ ಸೀಸನ್ನೇ ಮತ್ತೆ ಅವ್ರನ್ನೇ ಕರೆಸಿ ನೋಡೋ ಥರ ಆಯಿತು.
ಹೌದೌದು.
ಎಲ್ಲ ಎಲ್ಲ ಒಂದು ಕಡೆ ಇದೆಲ್ಲೋ ಟಿ ಆರ್ ಪಿ ಸ್ವಲ್ಪ ಡೌನ್ ಆಗಿದೆಯಾ ಅನ್ನೋದು ಜನಗಳಿಗೆ ಕಾಮನ್ ಆಗಿ ಅನ್ಸ ಅನ್ಸುತ್ತೆ ಅದು ಕಾಮನ್ ಆಗಿ ಅದು ಎಲ್ಲಿ ಇದು ಇವಾಗ ನೋಡಿ, ಇವಾಗ ಇವರಲ್ಲಿ
ಹ್ಞೂ ಹ್ಞೂ ಹಾಂ, ಖಂಡಿತ. ಬಟ್ ಇನ್ನೂ ಚೆನ್ನಾಗಿ ಬಳಸ್ಕೋಬೋದಾಗಿತ್ತು. ಏನೇನಾದರೂ ಬೇರೆ ಟಾಸ್ಕ್ ಕೊಟ್ಟು ಏನಾದರೂ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಅಥವಾ ಈ ಥರ ಏನಾದರೂ ಮಾಡಿದ್ದಕ್ಕೆ. ನನಗೆ ನಿನ್ನೆ ಬಂದರು ನಾಮಿನೇಷನ್ ಮಾಡೋದಕ್ಕೆ ಏನೋ ಒಂದು ಟಾಸ್ಕ್ ಕೊಟ್ಟರು ಹೋದರು ಅಂತ ಅನಿಸ್ಬಿಡ್ತೀವಿ ಅಷ್ಟೇ.
ಬಟ್ ಅಷ್ಟಕ್ಕೆ ಬರಬಾರ್ದಾಯ್ತು. ನೀವು ಹೇಳ್ದಂಗೆ ಅವ್ರು ಅರ್ಧ ದಿನ ಇರಬೇಕಿತ್ತು.
ಹಾಂ, ಇನ್ನೂ ಏನೋ. ಹಾಂ, ಹೌದು ಹೌದು ಹೌದು.
ಅರ್ಧ ದಿನ ಇದ್ದು ಇವರು ಅವ್ರ ಕೈಲಿ ಕೆಲಸ ಮಾಡಿಸಿ ಅವ್ರಿಗೆ ಇರಿಟೇಟ್ ಆಗೋ ಥರ ಇದ್ದು ಅವ್ರು ಇವ್ರ ಮೇಲೆ ರಿಯಾಕ್ಟ್ ಆಗೋ ಥರ ಏನಾರು ಇದ್ದಿದ್ದಿದ್ರೆ ಅದು ಖಂಡಿತ ಇನ್ನೂ ತುಂಬ ಚೆನ್ನಾಗಿ ಬರ್ತಾಯಿತ್ತು.
ಹಾಂ, ಹಾಗೇನಾದರೂ. ಹ್ಞೂ
ಏನೇನೋ ನಾಮಕಾಸ್ತಿಗೇನೋ ಕರಿಯೋ ಥರ ಕರೆದಿದ್ದಾರೆ, ಜಸ್ಟ್ ವಿಸಿಟ್ ಮಾಡ್ತಾರೆ, ಅದೊಂದು ಹತ್ತು ನಿಮಿಷ ಒಂದು ಹಾಫ್ ಆನ್ ಅವರನ್ನೇ ಇರ್ತಾರೆ ಅಷ್ಟೇ ಅಲ್ಲಿ. ಸೊ ಆ ಥರದ್ದು ಒಂದು ನಾಮಿನೇಷನ್ ಪ್ರಕ್ರಿಯೆಗೆ ಮಾತ್ರ ಕರೆಸಿದ್ದಾರೆ ಅನ್ನೋ ಥರ ಅದು ಬಂದೋಗಿದ್ದಾರೆ.
ಅಷ್ಟೇ ಅಷ್ಟೇ ಅಷ್ಟೇ,
ಬಟ್ ಹಂಗೆ ಮಾಡಬಾರ್ದೈತೆ, ಹೆಂಗೆ ಕರ್ಸೋದು ಕರ್ಸಿದ್ದಾರೆ.
ನಿಜ.
ತುಂಬ ಇನ್ನೂ ಹಳುಬ್ರನ್ನೇ ಕರ್ಸ್ಬೋದಾಗಿತ್ತು, ಹಳುಬ್ರು ಇನ್ನೂ ಕರ್ಸಿದ್ದಿದ್ರೆ ಅದಿನ್ನೂ ತುಂಬ ನೋಡೋಕೆ ಚೆನ್ನಾಗಿರ್ತಿತ್ತು.
ಇನ್ನೊಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿ ಹಾಂ ಚೆನ್ನಾಗಿರ್ತೈತೆ.
ಇನ್ನೂ ಅವ್ರ ಕಡೆಯಿಂದ ಒಂದು ಟಾಸ್ಕ್ ಲೈಕ್ ಈಗ ಇವ್ರಿಗೊಂದ್ಸತಿ ಪ್ರತಾಪ್ ಅವ್ರಿಗೂ ಒಂದ್ಸತಿ ಕೊಟ್ಟಿದ್ರು, ಅದೇ ರೀತಿ ಒಂದು ಟಾಸ್ಕ್ ಇವ್ರಿಗೂ ಕೊಟ್ಟು ಮಾಡಿಸೋ ಥರ ಇದ್ದಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು.
ಹ್ಞೂ ಇನ್ನೂ ಚೆನ್ನಾಗಿ ಬರ್ತೈತೆ.
ಲಾಸ್ಟ್ ಟೈಮ್ ನೋಡಿ ಪ್ರತಾಪ್ ಕೂಡ ಅವ್ರಿಗೂ ಇವ್ರಿಗೆ ಗೊತ್ತೇ ಇರೋದಿಲ್ಲ, ಜಸ್ಟ್ ಒಂದು ಟಾಸ್ಕ್ ಅಂತ ಅವ್ರು ಹೇಳಿ ಕಳಿಸ್ತಾರೆ, ಇವರು ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಹೋಗ್ತಾರೆ.
ಹಾಂ ಹೌದು ಹೌದು.
ಬಟ್ ಅವ್ರು ಹೇಳೇ ಬಿಗ್ ಬಾಸ್ ಹೇಳೇ ಇರೋದಿಲ್ಲ ಅದು. ಸೊ ಈ ಥರದೊಂದು ಮಾಡ್ಬೋದಾಗಿತ್ತು, ಬಟ್ ಅವ್ರು ಮಾಡಲಿಲ್ಲ.
ಹ್ಞೂ
ಆ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರೋದು.
ಹ್ಞೂ
ತನೇಶ್ ಅವರು ಬರ್ತಾರೆ, ಈ ಥರದ್ದೊಂದು ಔಟ್ ಬ್ರೇಕ್ ಮಾಡಿ ನಾಮಿನೇಷನ್ ಮಾಡಿಸ್ತಾರೆ, ಸೊ ಹೋಗ್ತಾರೆ. ಅದಲ್ಲಿ ನೋಡಿ ಧನರಾಜ್ ಅವ್ರಿಗೆ ಮತ್ತು ಹನುಮಂತ್ ಅವ್ರಿಗೇ ನಾಮಿನೇಷನ್ ಜಾಸ್ತಿನೇ ಮಾಡ್ತಾರೆ.
ಟಾರ್ಗೆಟ್ ಅವ್ರೆ. ಹೌದು ಹೌದು
ತ್ರಿವಿಕ್ರಮ್ ಅವರು ಅವ್ರಿಗೆ ಮಾಡ್ತಾರೆ, ಮೋಕ್ಷಿತ್ ಅವ್ರಿಗೂ ಕೂಡ, ಮೋಕ್ಷಿತ್ ಅವರು ತ್ರಿವಿಕ್ರಮ್ಗೆ ಮಾಡ್ತಾರೆ, ಮತ್ತು ಭವ್ಯ ಅವ್ರಿಗೂ ನಾಮಿನೇಷನ್ ಮಾಡ್ಕೊಂಡು ಹೋಗ್ತಾರೆ.
ಅವರು. ಹ್ಞೂ
ಬಟ್ ಅದು ಏನು ರೀಸನ್ ಅಂತ ಅಂತ ಸ್ಟ್ರಾಂಗ್ ಏನೋ ಕೊಡಲಿಲ್ಲ.
ಸ್ಟ್ರಾಂಗ್ ಆಗಂತೂ ಈ ಎಪ್ಪತ್ತು ದಿನ ಮುಗಿಯೋಕೆ ಬಂತು, ಇನ್ನೂ ಸ್ಟ್ರಾಂಗ್ ಆಗಿ ಯಾರು ರೀಸನ್ ಕೊಡ್ತಾ ಇಲ್ಲ. ಓಕೆ ಮಂಜು, ಇಲ್ಲಿ ಇನ್ನೊಂದು ಏನು ಅಂದರೆ ಭವ್ಯ, ಸಾರಿ ಭವ್ಯ ಅವರಲ್ಲ, ನಿನ್ನೆ ತನಿಷಾ ಅವರೇ ಎಂಟ್ರಿ ಕೊಟ್ಟರು. ಇಲ್ಲಿ ಮಂಜು ಮತ್ತು ಮೋಕ್ಷಿತಾ ಅವ್ರ ಫ್ರೆಂಡ್ಶಿಪ್ನ ಒಂದು ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಬಟ್ ಮಂಜುಗೆಲ್ಲೋ ಕನ್ಸರ್ನ್ ಇದೆ, ಓಕೆ ತಂಗಿ, ಆಮ್ಯಾಗ ಎಲ್ಲೋ ಒಂದು ಸೆಂಟಿಮೆಂಟ್, ಆ ವಿಷಯ ಬಂದ ತಕ್ಷಣ ಒಂದು ಕಣ್ಣೀರು ಬರುತ್ತೆ ಮಂಜು ಅವ್ರಿಗೆ. ಅದನ್ನು ನಾನು ನೋಡಿದ್ದೀನಿ ಖಂಡಿತವಾಗ್ಲೂ, ಅದೊಂದು ಜೆನ್ಯೂನ್ ಆಗಿದೆ. ಬಟ್ ಮಾತಾಡೋ ಮಾತುಗಳು ಮಾತ್ರ ತುಂಬ ರ್ಯಾಶ್ ಆಗಿರುತ್ತೆ, ಅದರಿಂದ ಮೋಕ್ಷಿತಾ ಅವರಿಗೆ ಹರ್ಟ್ ಆಗಿರ್ಬೋದು. ಈಗ ಅವರಿಬ್ಬರು ಫ್ರೆಂಡ್ಶಿಪ್ ಅಥವಾ ಅಣ್ಣ ತಂಗಿ ಸಂಬಂಧ ಮತ್ತೆ ಒಂದು ಗೂಡುತ್ತೆ ಅಂತ ಅನ್ಸುತ್ತಾ ನಿಮಗೆ? ನಿನ್ನೆ ತನಿಷಾ ಅವ್ರು ಅಷ್ಟೆಲ್ಲ ಹೇಳಿದ ಮೇಲೆ ಎಲ್ಲೋ ಮನಸ್ಸು ಕರಗುತ್ತಾ ತ ಮೋಕ್ಷಿತಾ ಅವ್ರದ್ದು?
ಸೊ ಇದೇ ಸಿಚುವೇಶನ್ ಹೋದ ಸೀಸನಲ್ಲಿ ತನಿಷ್ ಅವರು ಯಾರಿಗೆ ಕಾರ್ತಿಕ್ಗೆ ಮತ್ತೆ ಸಂಗೀತಕ್ಕೆ ಮಾಡಿದ್ರು. ಅವರಿಬ್ಬರು ಡಿವೈಡ್ ಆದಾಗ ಸೇಮ್ ಸಿಚುವೇಶನ್ ಕೂಡಿಸಿದ್ರು.
ಹ್ಞೂ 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 ಹೌದು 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 ಹಾಂ
ಸೊ ಅದೇ ಒಂದು ಎಪಿಸೋಡ್ ಮತ್ತೆ ರೀ ಆಯಿತು, ರೀ ಬಿಲ್ಡ್ ಆಯಿತು ಅಂತ ನಾನು ಅನ್ಕೊಂತೀನಿ. ಯಾಕೆಂತಂದರೆ ತನಿಷ್ ಅವ್ರು ಬಂದಾಗ ಒಂದು ಒಳ್ಳೆ ಎಲ್ಲೋ ಒಂದು ಫ್ಯೂ ಗುಡ್ ವೈಬ್ಸ್ ಇರುತ್ತೆ ಅವ್ರ ಹತ್ರ. ಗುಡ್ ವೈಬ್ಸ್ ಜೊತೆಗೆ ಎಲ್ಲರನ್ನೂ ಖುಷಿಯಾಗಿ ನೋಡೋದು, ಅವ್ರ ಹತ್ರ ಏನೋ ಒಂದು ಟ್ಯಾಲೆಂಟ್ ಇರೋದನ್ನ ಸ್ವಲ್ಪ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ಆ ತಪ್ಪಿರೋದನ್ನ ಈ ತಪ್ಪು ಮಾಡ್ತಿದ್ದೀರಾ ಅದನ್ನು ತಿದ್ಕೊಳ್ಳಿ ಅಂತ.
ಹ್ಞೂ
ಸೀಸನ್ಗಳು ಸೀಸನ್ ಸೀಸನ್ ಕಳೆದಂಗೆಲ್ಲ ನೋಡ್ತೀವಿ, ಒಬ್ರು ಬರ್ತಾರೆ, ಮೋಟಿವೇಶನ್ ಮಾಡ್ತಾರೆ, ಹೋಗ್ತಾರೆ. ಅವ ಮೋಟಿವೇಶನ್ ಮಾಡ ಆದಂಥ ವ್ಯಕ್ತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿರೋದನ್ನ ನಾವು ನೋಡಿದ್ವಿ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಡ್ರೋನ್ ಪ್ರತಾಪ್ ನೆಕ್ಸ್ಟ್ ಲೆವೆಲ್ಗೆ ಹೋದ್ರು ಹೋದ ಸೀಸನಲ್ಲಿ.
ಹ್ಞೂ ಹೌದು ಹೌದು ಹ್ಞೂ
ಸೊ ಅವರು ಅವರು ಹೇಳಿದ್ರು ನನ್ನ ಜೀವನನ ಬದಲಾಯಿಸಿದಂಥ ಒಂದು ಸೀಸನ್ ನನಗೆ ಬಿಗ್ ಬಾಸ್ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಸೊ ತನಿ ತನಿಷ್ ಅವರು ಅಲ್ಲಿ ಮಾಡ್ತಾರೆ ಅಂದರೆ ಮೋಕ್ಷಿತಾಗೂ ಕೂಡ್ಕೊಳ್ಳೋವಂಥ ಒಂದು ಅದೃಷ್ಟ ಇರುತ್ತೆ. ನೀವೊಂದು ನನಗೆ ಯಾವಾಗಲೂ ಹೇಳ್ತಾ ಇರ್ತೀರ, ಮೂರು ಪ್ರಪಂಚಗಳು ಒಂದಾಗಕ್ಕಾಗಲ್ಲ, ಮೂರು ಫ್ರೆಂಡ್ಸ್ ಮೂರು ಸ್ನೇಹಿತರು ಒಂದಾಗಕ್ಕಾಗಲ್ಲ ಅಂತ.
ಹಾಂ, ಮೂರು ಸ್ನೇಹಿತರು ಒಂದಾಗಕ್ಕಲ್ಲ. ಹಾಂ
ಸೊ ಅದೆಲ್ಲೋ ಸತ್ಯ ಆಗ್ತಾ ಹೋಗ್ತಾ ಇದೆ. ಈಗ ಇಬ್ಬರು ಒಂದು ಕಡೆ ಹೇಳಿದ್ರೆ ಇನ್ನೊಬ್ರು ಒಂದು ಕಡೆ ಹೇಳ್ತಾರೆ. ಒಬ್ಬರು ಈಗ ಇಬ್ಬರು ನಾನು ಉತ್ತಮ ಕೊಟ್ಟರೆ ನೀನು ನನಗೆ ಉತ್ತಮ ಕೊಡ್ಬೋದು, ನಾನು ಇನ್ನೊಬ್ಬರಿಗೆ ಕಳಪೆ ಕೊಡಲೇಬೇಕಾ?
ಹೌದು
ಟ್ರಾನ್ಸಾಕ್ಷನ್ ಆದಾಗ ಒಬ್ಬರು ಉಳ್ಕೊಂತಾರೆ, ಒಬ್ಬರು ನಮಗೆ ಲಾಸ್ ಆಗುತ್ತೆ. ಓ ಆ ಸಿಸ್ಟಮಲ್ಲಿ ನನಗೆ ಆ ಒಂದು ಟೀಮಲ್ಲಿ ನನಗೆ ಲಾಸ್ ಆಗ್ತಿದೆ, ನಾನು ಮೂವ್ ಆನ್ ಆಗೋದು ಬೆಟ್ರು ಅಂತ ಹೇಳ್ಬಿಟ್ಟು ಮೂವ್ ಆನ್ ಆಗಿದ್ದಾರೆ. ಅದು ಕೂಡ್ಕೊಂಡು ಏನಾದ್ರೂ ಟಾಪ್ ಫೈವು ಟಾಪ್ ಟೆನ್ ನನಗೆ ಯಾಕೋ ಅನು
ಅನ್ಸುತ್ತಾ ಕೂಡ್ತಾರೆ ಅಂತ ಅನ್ಸುತ್ತಾ, ಅಥವಾ ಮೋಕ್ಷಿತ್ ಅವ್ರು ಈ ಬೇಡವೇ ಬೇಡಪ್ಪ ಇವ್ರ ಸವಾಸ ಅನ್ನೋ ಈ ಮೂಮೆಂಟಲ್ಲಿ ಇದಾರ ಅಂತ?
ಸೊ ತುಂಬ ಮಾತಾಡಿದ್ದಾರೆ, ಮೋಕ್ಷಿತ ಅವರು ಮಾತಾಡಿದ್ದಾರೆ, ಮಂಜು ಮಾತಾಡಿದ್ದಾರೆ. ಅಲ್ಲಿ ಮಧ್ಯದಲ್ಲಿ ಗೌತಮಿ ಮಾತಾಡಿಲ್ಲ. ಒಂದು ಯಾವುದೋ ಒಂದು ಟಾಸ್ಕ್ ಅಂತ ಬಂದಾಗ ಅವ್ರು ಕ್ಯಾಪ್ಟನ್ ಆದಾಗ ಕೈ ಹಿಡ್ಕೊಂಡು ಮೋಕ್ಷಿತಾಗೆ ಟಾಕ್ ಸಾರಿ ಕೇಳೋದು ಏನೋ ಮಾಡ್ತಾರೆ.
ಹ್ಞೂ
ಅದು ಮಂಜುಲ್ ಬರಲ್ಲ. ಮಂಜುಲ್ ಏನೋ ಒಂಥರ ಫೀಲಿಂಗ್ಸ್ ಇದೆ ಸರ್, ಅಣ್ಣ ತಂಗಿ ಅನ್ನೋ ಫೀಲಿಂಗ್ಸ್ ಇದೆ. ಆ ಒಂದು ಅಣ್ಣ ತಂಗಿ ಫೀಲಿಂಗ್ಸು ಅವ್ರ ಮನಸ್ಸಿಂದ ಬರುತ್ತೆ ಹೊರತು ಇವ್ರು ಏನು ಮಾಡ್ತಾರೆ ಅಕ್ಸೆಪ್ಟ್ ಮಾಡ್ಕೊಳ್ದಕ್ಕೆ ರೆಡಿ ಇಲ್ಲ ಮೋಕ್ಷಿತ ಅವರು.
ಮೋಕ್ಷಿತ್ ಅವ್ರು ರೆಡಿ ಇಲ್ಲ ಅಂದರೆ ಕೆಲವೊಂದು ಹರ್ಟ್ ಆಗಿದಾವಲ್ಲ, ಆ
ಮೋಕ್ಷಿತ ಅವ್ರು ಎಲ್ಲಾದರೂ ಕಾಲ್ ಕೆರ್
ಹೌದು ಹೌದು, ಆಗ ತೊಗೊಳಕ್ಕಾಗೋದಿಲ್ಲ
ಕಾರಣಕ್ಕಾಗಿ ಏನಾದರೂ ಇರ್ಬೋದು. ರಾಮ್, ಇಲ್ಲಿ ಈ ಥರ ಇವ್ರದಿಬ್ಬರದ್ದು ಫ್ರೆಂಡ್ಶಿಪ್ ಏನಾದರೂ ಸ್ಟ್ರಾಂಗ್ ಆಗಿಬಿಟ್ರೆ ಇಲ್ಲಿ ಗೌತಮಿ ಅವ್ರಿಗೆ ಎಫೆಕ್ಟ್ ಕೊಡುತ್ತಾ, ಇಲ್ಲ ಮೂರು ಜನ ಮತ್ತೆ ಹಳೆ ಸ್ನೇಹಿತರಾಗಿರ್ಬೋದು ಅಂತ ಅನ್ಸುತ್ತೆ, ಅಥವಾ ಮೋಕ್ಷಿತ ಬರೋದೇ ಇಲ್ವಾ ಅಂತ?
ಖಂಡಿತ. ನಾನು ನೋಡಿ ಮೋಕ್ಷಿತ ಅವರು ಮೋಕ್ಷಿತ ಬರೋದಿಲ್ಲ ಆ್ಯಕ್ಚುಲಿ. ನೋಡಿ ಅವ್ರು ಸ್ಟ್ಯಾಂಡಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅದು ಅವ್ರಿಗೆ ತುಂಬ ಅವರು ಪರ್ಸ್ನಲಾಗಿ ತೊಗೊಂಡ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಅಂದರೆ ಹರ್ಟ್ ಆಗಿದೆ ಕೆಲವೊಂದು ಮಾತು ನೋಡಿ ಅವ್ರಿಗೆ.
ತುಂಬ ಹರ್ಟ್ ಆಗಿದೆ. ಹಾಂ
ಅವರು ಅವ್ರು ಹೇಳ್ತಾರೆ ಬಕೆಟ್ ಅನ್ನೋದನ್ನು ನಾನು ತೊಗೊಳಕ್ಕಾಗೋದಿಲ್ಲ, ತಾಯಿ ನೋಡ್ಕೊಳ್ಳಿ ದೇವ್ರು ನೋಡ್ಕೊಳ್ಳಿ ಅನ್ನೋದನ್ನು ತೊಗೊಳಕ್ಕಾಗಲ್ಲ.
ಹ್ಞೂ ಹೌದು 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 ಹ್ಞೂ ಮೋಸಗಾತಿ ಅಂತ ಬರ್ದಿದ್ರು.
ನೋಡಿ ಈ ಥರದ್ದೆಲ್ಲ ಕೆಲವೊಂದು ಮಾತೆಲ್ಲ ಏನಾಗುತ್ತೆ, ನಾನು ಆ ಥರ ಇಲ್ವೇ ಇಲ್ಲ, ನಾನು ಆ ಥರ ವ್ಯಕ್ತಿನೇ ಅಲ್ಲ, ನನಗೆ ಈ ಥರ ಅಂದ್ಬಿಟ್ರಲ್ಲ ಕೆಲವರು, ನಾನು ಯಾರ ಹತ್ರ ಆ ಥರ ಅನ್ಸ್ಕೊಂಡಿಲ್ಲ, ನನಗೆ ಈ ಥರ ಪದ ಹೇಳ್ಬಿಟ್ರಲ್ಲ ಅನ್ನೋದು ಅವ್ರಿಗೆ ಕುತ್ಕೊಂಡ್ಬಿಡುತ್ತೆ, ಅವ್ರ ಮನಸ್ಸಲ್ಲಿ ಕುತ್ಕೊಂಡ್ಬಿಡುತ್ತೆ ಆ ಥರ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಅವರು ಏನೇ ಇದ್ರೂ ಕೂಡ ಆ ಮೂಮೆಂಟ್ಗೆ ಓಕೆ ಅನ್ಬೋದು, ಬಟ್ ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಅನ್ನೋದು ಸುಳ್ಳು. ಅವ್ರು ಖಂಡಿತವಾಗ್ಲೂ ಮೋಕ್ಷಿದವರು ಅವ್ರ ಜೊತೆ ಫ್ರೆಂಡ್ಶಿಪ್ ಖಂಡಿತ ಮಾಡೋದಿಲ್ಲ.
ಅವ್ರ ಜೊತೆ ಹೋಗಲ್ಲ. ಹ್ಞೂ
ಗೌತಮಿ ಗೌತಮಿ ಬೇಕಾದರೆ ಅವ್ರ ಜೊತೆ ಇರ್ಬೋದು, ಮೇಲ್ನೋಟಕ್ಕೆ ಅಲ್ಲಿ ಜಸ್ಟ್ ಮೂಮೆಂಟ್ ಆ ಒಂದು ಫ್ರೇಮಲ್ಲಿ ಚೆನ್ನಾಗಿರ್ಬೋದು, ಬಟ್ ಅವರು ಬಿಟ್ಟು ಬಿಗ್ ಬಾಸ್ ಬಿಟ್ಟು ಹೋದ್ಮೇಲೂ ಕೂಡ ಚೆನ್ನಾಗಿರ್ತಾರೆ ಅನ್ನೋದು ಖಂಡಿತ ಸಾಧ್ಯನೇ ಇಲ್ಲ, ಅದು ಆಗೋದಿಲ್ಲ ಅದು.
ಹ್ಞೂ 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 ಹೌದೌದು. ಹ್ಞೂ
ಯಾಕೆಂದರೆ ಇವರು ತುಂಬ ಅವ್ರು ಅಂದಿರೋ ಮಾತುಗಳು ಇವರು ಅದನ್ನೇ ಹೇಳ್ ಪದೇ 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 ಅದೇ ಹೇಳ್ತಿದ್ದಾರೆ ಹೊರತು ಇವರು ಈ ವಿಚಾರದಲ್ಲಿ ಅವರು ಸ್ಟ್ರಾಂಗ್ ಅಂತೂ ಮೂರು ಜನ ಸೇರೋದಿಲ್ಲ ಆ ವಿಚಾರದಲ್ಲಿ.
ಹ್ಞೂ ಹ್ಞೂ ಸ್ಟ್ರಾಂಗ್ ಅಂತ. ಹ್ಞೂ ಹ್ಞೂ ಮಂಜು, ಇಲ್ಲಿ ಇನ್ನೊಂದು ನಾವು ನೋಡಬೇಕಾಗಿದ್ದು, ಇಡೀ ದಿವಸ ನಾಮಿನೇಷನ್ ಅಂತ ಬಂದಾಗ ಹನುಮಂತು ಮತ್ತು ಧನರಾಜ್ ಒಂದು ಸ್ವಲ್ಪ ಸೇಫ್ ಗೇಮ್ ಆಡ್ತಿದ್ರೇನೋ ಅಂತ ಅನಿಸುತ್ತೆ. ಯಾರಿಗೂ ಕೆಟ್ಟವ್ರು ಆಗ್ತಿರ್ಲಿಲ್ಲ, ಉಳ್ದವ್ರು ಏನಾದರೂ ಟಾರ್ಗೆಟ್ ಮಾಡ್ಬೇಕಂದ್ರೆ ಯಾರು ನಮ್ಮ ಅವ್ರ ವೈರಿಗಳಿದ್ರಲ್ಲ ಅವ್ರನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ಬಟ್ ನಿನ್ನೆ ನಾಮಿನೇಷನ್ ನೋಡಿದರೆ ಹನುಮಂತು ಮತ್ತು ಧನರಾಜ್ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಂದರೆ ಒಂದು ತುಂಬ ಸ್ಪೀಡಾಗಿ ಮೇಲೆ ಹೋಗ್ತಾ ಇದ್ದಾರೆ ಅನ್ನುವಂಥ ಇರ್ಬೋದು, ಅಥವಾ ಟಿ ಆರ್ ಪಿ ಅಂತ ಬಂದಾಗ ಅವರಿಬ್ಬರನ್ನೇ ಮೇಲ್ಗಡೆ ಇಡ್ತಾಯಿದ್ರು, ಇವ್ರನ್ನ ಟಾರ್ಗೆಟ್ ಮಾಡಿ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನುವಂಥ ಸ್ಟ್ರಾಟಜಿನೂ ಇರ್ಬೋದು. ಏನು ಅನ್ಸುತ್ತೆ, ಮಂಜು ಮತ್ತು ಧನರಾಜ್ ತಪ್ಪು ಮಾಡಿದ್ರು ಅಂತ ಅನ್ಸುತ್ತಾ, ಇಲ್ಲ ಇವ್ರನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಸುಮಾರು ವರ್ಷಗಳಿಂದ ಸೈಕಲ್ ಹೊಡ್ಕೊಂಬಂದಿರೋರು ಫಿಲಮ್ ಇಂಡಸ್ಟ್ರಿಗೆ, ಕಿರುತೆರೆಗೆ, ಬೆಳ್ಳಿತೆರೆಗೆ ಭಾಳ ಜನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಈಗ ಹನುಮಂತು ಮತ್ತು ಧನರಾಜ್ ಅಂತ ಅಂದಾಗ, ಈ ಧನರಾಜು ಒಂದು ಎಲ್ಲೋ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಒಂದು ಹೆಸರು ಮಾಡ್ಕೊಂಡಿರೋವಂಥ ವ್ಯಕ್ತಿ, ಇವರೆಲ್ಲೋ ಸರಿಗಮಪ ಅಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡು ಒಂದು ಬಂದಿರೋಂಥ ವ್ಯಕ್ತಿನ ಸಡನ್ನಾಗಿ ಟಾಪಲ್ಲಿ ಇಟ್ಟರು ಇಟ್ಟಾಗ ನಮಗೆ ಒಳಗೆ ಮನ ವೈಯಕ್ತಿಕವಾಗಿ ಕೆಲವೊಬ್ಬರಿಗೆ ಹರ್ಟ್ ಆಗಿರ್ಬೋದು, ನೋಡಪ್ಪ ಅವ್ರನ್ನೇ ಟಾಪಲ್ಲಿ ಇಡಕ್ಕೆ ಹೋಗ್ತಾರೆ, ನಾವೇನು ಕಾಂಟ್ರಿಬ್ಯೂಷನ್ ಮಾಡಿಲ್ವ ಈ ಮನೆಗೆ ಅನ್ನೋ ಒಂದು ಫೀಲ್ ಕಾಡುತ್ತೆ. ಸೊ ಫೀಲ್ ಕಾಡಿದಾಗ ಇವ್ರನ್ನೇನಾರು ಮಾಡಿ ನಾನು ಹೊರಗೆ ತಳ್ಬಿಟ್ರೆ ಆಯಿತು. ಇಷ್ಟು ದಿನ ಹೆಂಗಿತ್ತು ಅಂದರೆ ಅವ್ನ ಮತ್ತೆ ಯಾರ ಹತ್ರನೂ ಜಗಳ ಆಡಲ್ಲ, ಒಂದು ಹೆಂಗೆ ಸಾಫ್ಟ್ ಕಾರ್ನರ್ ಅಂತ ವ್ಯಕ್ತಿ, ಏನೇ ನಾಮಿನೇಷನ್ ಕೊಟ್ಟರು ನೀನು ನೀನು ಕೊಡು ನಾನು ನಾನು ಕೊಡ್ತೀನಿ ಅನ್ನೋ ಒಂದು ಒಂದು ಫೀಲಲ್ಲಿ ಹೋಗೋಂಥ ವ್ಯಕ್ತಿನ ಸಡನ್ನಾಗಿ ಇವ್ನು ಓ ಎಲ್ಲೋ ಒಂದು ಟಾಪ್ ಫೈವಲ್ಲಿ ಟಾಪ್ ಟೂ ಅಲ್ಲಿ ಬರುವಂಥ ವ್ಯಕ್ತಿನ ನಾವೇನಾದರೂ ಮಾಡಿ ನಾಮಿನೇಟ್ ಮಾಡಿ ಹೊರಗೆ ಕಳಿಸ್ಬಿಟ್ರೆ ನಮಗೆ ರೋಡ್ ಈಸಿ ಆಗುತ್ತಲ್ಲ, ನಮಗೆ ರೋ ವೇ ಈಸಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಯಾರೋ ವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು.
ರಜತ್. ಅಲ್ಲ, ರಜತದ ಐವತ್ತು ದಿನ ನೋಡ್ಕೊಂಡ್ ಬಂದಿದ್ದು ಅದು ಅವ್ರಿಗೆ ಬೇಕು ಅಂತಾನೆ ಇವ್ರು ಟಾಪಲ್ಲಿದ್ದಾರೆ, ಇವ್ರನ್ನ ಕೆಳಗಿಳಿಸೋಣ ಅನ್ನೋವಂಥ ಪ್ಲ್ಯಾನ ಹೆಂಗೆ ಅಂತ?
ಈಗ ನಾವೆಲ್ಲ ಈಗ ಹೊರಗಿರೋ ಹೊರ ಇದ್ಕೊಂಡು ನಾವು ಎಷ್ಟು ಹೆಂಗೆ ನಾವು ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಜಾಸ್ತಿ ಮಾತಾಡ್ತೀವಿ. ಅವ್ರು ಯಾರ ಜೊತೆಗೂ ತಂಟೆಗೆ ಹೋಗಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವರು ಕೆ ಗೇಮ್ ಅಂತ ಬಂದಾಗ ಗೇಮ್ ಆಡ್ತಾರೆ. ಆ ಒಂದು ವ್ಯಕ್ತಿತ್ವನ ರಜತ್ ಅವರು ಹೊರಗೆ ಹೊರಗಡೆ ನೋಡಿ ಒಳಗಡೆ ಅದನ್ನು ಉಲ್ಟಾ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸೊ ನಾನು ನಾನು ಒಬ್ಬ ಕಾಂಪಿಟೇಟ್ರೆ, ನಾನು ಗೆದ್ದರೆ ನಾನು ಕೊಟ್ಟು ಬಿಗ್ ಬಾಸ್ ಟ್ರೋಫಿ ಕೊಡೋದು ಒಬ್ರಿಗೇನೆ, ನಾನು ಗೆದ್ದರೆ ಒಬ್ಬನೇ ಗೆಲ್ಲಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಆಡೋ ಅಂಥ ವ್ಯಕ್ತಿ. ನಾ ಹನುಮಂತನ ಧನರಾಜ್ನ ಹೊರ ಒಂದು ಈ ವಾರ ಇಲ್ಲ ನೆಕ್ಸ್ಟ್ ವಾರ ಏನಾರ ಹೊರ ಕಳಿಸ್ಬಿಟ್ರೆ ನಾವು ಇರೋರಲ್ಲೇ ಕಾಂಪಿಟೇಷನಲ್ಲಿ ಸ್ಟ್ರಾಂಗ್ ಇರ್ಬೋದು. ನಾನು ಎಲ್ಲರಲ್ಲೂ ಬೆಟ್ರ್ ಇದ್ದೀನಿ, ಸ್ಟ್ರಾಂಗ್ ಇದ್ದೀನಿ, ಹನುಮಂತಗಿಂತ ಸ್ಟ್ರಾಂಗ್ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ರಜತ್ ಅವರು ನಾಮಿನೇಟ್ ಮಾಡಿದರು. ಅದನ್ನೇ ರಿವರ್ಸ್ ಮಾಡಿದ್ರು ಹನುಮಂತು. ನಾನು ರಜತ್ಗೆ ಮಾ ರಜತ್ ಹನುಮಂತ ಮಾಡಿದ್ರು, ಹನುಮಂತ ರಜತ್ಗೆ ಮಾಡಿದ್ರು.
ಹೌದೌದು. ಓಕೆ, ಇನ್ನೊಂದು ಕಡೆಗೆ ರಾಮ್ ಅವರೇ, ಇಲ್ಲಿ ಪ ನೋಡ್ಬೇಕಂದ್ರೆ ಮೋಕ್ಷಿತ ಅವ್ರಿಗೆ ಏನೇ ನಾಮಿನೇಷನ್ ಬಂದರೂ ತ್ರಿವಿಕ್ರಮೇ ಕಾಣಿಸೋದ.
ತ್ರಿವಿಕ್ರಮೇ ಕಾಣಿಸ್ತಾರೆ.
ಆಮೇಲೆ ಈ ಸರಿ ಭವ್ಯನೂ ಆ್ಯಡ್ ಮಾಡ್ಕೊಂಡು ಅವ್ರಿಗೂ ನಾಮಿನೇಟ್ ಮಾಡಿದರು. ಆಮೇಲೆ ತ್ರಿವಿಕ್ರಮ್ ಕೂಡ ಮೋಕ್ಷಿತ ಅವ್ರಿಗೆ ಏನು ಇವ್ರ ನಡುವೆ ಅಂಥದ್ದು ಏನು ಸಂಘರ್ಷ ಇದೆ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ.
ಇವರು ಮೋಕ್ಷಿತ ಅವರು ಅದೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಯಾಕೆಂದರೆ ಎಲ್ಲನೂ ನೋಡ್ಬೇಕು ನೋಡಿ. ಈ ವೀಕ್ ಅಂದಮೇಲೆ ಈ ವೀಕ್ ಬಿಟ್ಬಿಡಬೇಕು, ನೆಕ್ಸ್ಟ್ ವೀಕ್ ಏನಿದೆ ಅದ್ರದ್ದು ಮಾತಾಡಬೇಕು.
ಹ್ಞೂ
ಅದು ಪ್ರೆಸೆನ್ಸ್ ಏನಿದೆಯೋ ಅದ್ರನ್ನ ಹೇಳಿದ್ರೆ ಒಂದು ಲೆಕ್ಕಾಚಾರ ಕರೆಕ್ಟಾಗಿರುತ್ತೆ.
ಹ್ಞೂ ಹ್ಞೂ
ಯಾವುದೋ ಬಿಗಿನಿಂಗಲ್ಲಿ ಅದನ್ನೇ ಇಟ್ಕೊಂಡು ಬರ್ತಿದ್ರೆ ನೋಡಿ, ಅವರು ನಾಮಿನೇಷನ್ ಮಾಡಿದರೆ ತ್ರಿವಿಕ್ರಮ್ಗೆ, ಮಂಜುಗೂ ಮಾಡಲಿಲ್ಲ, ಬೇರೆ ಯಾರಿಗೂ ಐಶ್ವರ್ಯಗೂ ಮಾಡಲಿಲ್ಲ, ಚೈತ್ರ ಅವ್ರಿಗೂ ಮಾಡಲಿಲ್ಲ, ಯಾರಿಗೂ ಮಾಡಲಿಲ್ಲ.
ಹ್ಞೂ ಹೌದೌದು, ಗೌತಮಿಗೂ ಮಾಡಲಿಲ್ಲ, ಐಶ್ವರ್ಯಗೂ ಮಾಡಲಿಲ್ಲ. ಹೌದು ಹೌದು, ಪದೇ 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 ತ್ರಿವಿಕ್ರಮ್
ಯಾಕೆ ಮಾಡಲಿಲ್ಲ? ಮಾಡಬೇಕು. ಪದೇ ಪದೇ ಅವ್ರಿಗೆ ಮಾಡ್ತೀವಿ ಪಾಪ. ತ್ರಿವನ್ ತ್ರಿವಿಕ್ರಮ್ ಕೂಡ ಒಂದು ಮಾತು ನಾನು ಏನೋ ಹೇಳ್ದೆ ಆಯಿತು, ಅದಕ್ಕೆ ನಾನು ಸ ನಾನು ನಾನು ಸಾರಿ ಕೂಡ ಕೇಳಿಬಿಟ್ಟೆ ಏನೋ ಮಾತಲ್ಲಿ ಅಂದ್ಬಿಟ್ಟೆ ನಾನು, ಅದಕ್ಕೆ ನಾನು ಸಾರಿ ಕೇಳಿದ್ದು ಮುಗ್ದೋಯ್ತು ಅಷ್ಟೇ.
ಸೈಕೋ ಅನ್ನೋ ವರ್ಡ್. ಹಾಂ ಹಾಂ ಹಾಂ
ಯಾರೇನು ತಪ್ಪೇ ಮಾಡೋದಿಲ್ವಾ, ತಪ್ಪು ಹೇಳೋದೇ ಇಲ್ವಾ, ಎಲ್ಲ ಸಾಚನ ಹಾಗಾದರೆ ಯಾಕೆ ನೀವು ಈಗನೂ ಸಾಚನ ಹಾಗಾದರೆ ಯಾರೂ ಸಾಚ ಅಲ್ಲ ಆ ವೀಕ್ದಲ್ಲಿ.
ಹ್ಞೂ ಅಂದ್ರೆ ಇವ್ರು ಇನ್ನೂ ತನಾನು ಕೂಡ ನಾಮಿನೇಷನ್ ಏನು ಕಾರಣ ಕೊಡೋದೇ ಗೊತ್ತಿಲ್ಲ.
ಅದೇ
ಒಬ್ರು ಅವ್ರು ಮೋಕ್ಷಿತ ಅಂತ ಅಲ್ಲ, ಯಾರಿಗೂ ಬರ್ತಾನೆ ಇಲ್ಲ ಅಂತ ಅನಿಸ್ಬಿಡುತ್ತಲ್ವಾ?
ಹೌದು, ಖಂಡಿತ. ನೋಡಿ, ಒಂಥರ ಸಿಲ್ಲಿ ರೀಸನ್. ಮಂಜು ಕೂಡ ಶಿಷ್ಯರು ಎಲ್ಲ ಸಿಲ್ಲಿ ರೀಸನ್ ಕೊಡ್ತಾರೆ.
ಹಾಂ, ಅದು ಏನು ಸಿಲ್ಲಿ ರೀಸನ್ ಅಪ್ಪ ಅದು.
ಅದ್ಯಾವುದೋ ಮತ್ತೆ ತಿರ್ಗಾ ಜಾಗ ಅದೇನೋ ಜಿಲೇಬಿನೇ ಇಟ್ಕೊತಾರೆ.
ಹಾಂ, ಮತ್ತು
ಲಾಸ್ಟ್ ವೀಕಲ್ಲೇ ಅವ್ರು ಏನು ಹೇಳಿದ್ರು, ಜಿಲೇಬಿ ಸಾಹೇಬ್ರಿಗೆ ಕೊಡ್ತಾರೆ, ಇದ್ರಲ್ಲಿ ಕೊಡ್ತಾರೆ, ಕಿಚ್ಚ ಒಂದು ಇದು ಚ ಪಂಚಾಯತಿಯಲ್ಲಿ ಕೊಡ್ತಾರೆ.
ಹೌದೌದೌದು,
ಅದೇನಕ್ಕೆ ಕೊಡ್ತಾರೆ ಅಂದರೆ ಅಲ್ಲಿಗೆ ಮುಗ್ದೋಯ್ತದು.
ಮುಗಿಸಿ ಅದನ್ನ.
ಅದನ್ನು ನೀವು ಅದನ್ನು ಕಂಟಿನ್ಯೂ ಮಾಡಬಾರ್ದು. ಇನ್ನೆಷ್ಟು ಇನ್ನೆಷ್ಟು ಮಗು ಥರ ಎಲ್ಲ ಸ್ಪೂನಲ್ಲಿ ಫೀಡ್ ಮಾಡಿ ಹೇಳ್ಬೇಕಾಗತ್ತಾ? ಆ ಥರ ಸಾಧ್ಯ ಇಲ್ಲ ಇದು.
ಹೌದಾ,
ಮನೇಲಿ ಹೆಂಗೆ ಅನ್ಕೊಂಬಿಟ್ಟಿದ್ದಾರೆ ಅಂದರೆ ಒಂದು ರೀಸನ್ನ ಕೊನೆಯವರೆಗೂ ಹೇಳ್ಕೊಂಬಿಡೋಣ, ರಬ್ಬರ್ ಹೇಳ್ದಂಗೆ ಎಳ್ದ್ಬಿಡೋಣ, ಎಳಿದ ಎಲ್ಲಿ ತನಕ ಎಳಿತಾ ಅಲ್ಲಿ ತನಕ
ಬಟ್ ಏನೇ ಸಿಗ್ತಿಲ್ವಲ್ಲ ಅವ್ರಿಗೆ ಹೇಳೋದಕ್ಕೆ.
ಏನೂ ಸಿಗ್ತಾನೆ.
ಎಳ್ದ್ಬಿಡೋಣ, ಯಾವಾಗ ಪಟ್ಟನ್ ಅಂತ ಪಟ್ಟನ್ಲಿ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಪ್ರತಿಯೊಬ್ಬರು ಇದ್ದಾರೆ ಈಗ.
ಮತ್ತು ಏನು ಗೊತ್ತಾ, ಆಟದ ಯಾರೂ ಕೊಡೋದೇ ಇಲ್ಲ. ಇವ್ರು ಇಷ್ಟು ಕಳಪೆ ಆಟ ಕೊಟ್ಟರು,
ಹೌದು,
ಹೌದು ಸರ್, ಹೌದು.
ಇಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ರು, ಇವರು ಇದನ್ನ ಸರಿ ಆಡಲಿಲ್ಲ, ಇಂಥದ್ದು ಯಾರು ಕೊಡಲ್ಲ. ನೀ ನನಗಂದಿದ್ದೆ, ಅವತ್ತೇನೋ ಊಟ ಮಾಡಿರಲಿಲ್ಲ, ಇವತ್ತೇನೋ ತಿಂಡಿ ತಿಂದಿರಿ, ಇಂಥ ಸಿಲ್ಲಿ ಸಿಲ್ಲಿ ರೀಸನ್.
ಪ್ಲೇಟು, ಹೌದು, ಅನ್ನ ವೇಸ್ಟ್ ಮಾಡಿದೆ, ಹೌದು.
ನಾ ಹತ್ತು ಸೀಸನಲ್ಲಿ ಇಂಥದನ್ನು ನೋಡಿಲ್ಲಪ್ಪ. ಒಬ್ಬರು ಒಂದು ಇಬ್ಬರಾದ್ರೂ ಹಿಂಗೆ ಮಾಡ್ತಿದ್ರು, ಉಳ್ದವರೆಲ್ಲ ಒಂದು ಸ್ವಲ್ಪ ಸ್ಟ್ರಾಂಗ್ ಕೊಡ್ತಿದ್ರು.
ಆ್ಯಕ್ಚುಲಿ ಧನರಾಜು ಚೆನ್ನಾಗಿ ಗೇಮ್ ಮಾಡಿದ್ರು ಲಾಸ್ಟ್ ಟೈಮೆಲ್ಲ.
ಹೌದು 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 ಹ್ಞೂ
ಆ ಧನರಾಜು ಯಾರು ನಮ್ಮ ಮಂಜು ಇದು ಮಾಡ್ತಾರೆ, ನೀವು ಗೇಮ್ ಅದು ಮಾಡಿಲ್ಲ ಅವ್ರು ಕೇಳ್ತಾರಲ್ಲ, ಚೆನ್ನಾಗೇ ಆಡಿದ್ದೀನಿ ನಾನು, ಅಲ್ಲಿಗೆ ಕ್ಯಾಪ್ಟನ್ಗೆ ಬಂದಿದ್ದೀನಿ, ಇಬ್ಬರಲ್ಲಿ ಕಾಂಪಿಟೇಷನ್ಗೂ ಕೂಡ ನಿಂತಿದ್ದೀನಿ ನಾನು, ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದೀನಿ, ಏನು ಹೇಳ್ತಿದ್ದಾರೆ ಇವರು ಅಂದರೆ, ಇವ್ರು ಏನಂತಂದರೆ ಇವ್ರು ಆಯ್ತು ಸರಿ, ಆಗ ಇವರು ಗೌತಮ್ಗೆ ಹೇಳ್ಬೋದಾಗಿತ್ತಲ್ಲ, ನೀವು ಕೆಲವೊಂದು ರೂಲ್ ಬ್ರೇಕ್ ಮಾಡಿದ್ರಿ, ಈ ಸತಿ ನಾಮಿನೇಷನ್ ಆಗ್ಬೇಕು ನೀವು.
ಹೌದು ಹೌದು ಹ್ಞೂ ಹೌದು, ಹೇಳ್ಬೋದಾಗಿತ್ತು. ಹಾಂ,
ಎಲ್ಲಿ ಪ್ರಾಮಾಣಿಕ ಅವರು, ಅವ್ರ ಫ್ರೆಂಡು ಫ್ರೆಂಡ್ ಯಾವ್ದಾರ ಫ್ರೆಂಡ್ ಅದು ಇರಬೇಕು, ಫ್ರೆಂಡ್ಶಿಪ್ ಓಕೆ ಆಯಿತು ಸರಿ.
ಹೌದು ಹೌದು
ಫ್ರೆಂಡ್ಶಿಪ್ ನೋಡಿ, ಇವರಿಬ್ಬರು ಫ್ರೆಂಡ್ಶಿಪ್ಪಲ್ಲಿ ಈ ಕಡೆ ಇವರು ಅಷ್ಟೇ, ಹನುಮಂತ ಮತ್ತು ಧನರಾಜ್ ಏನೇ ಇದ್ರು ಕೂಡ ಏನೋ ತಪ್ಪು ಮಾಡಿ ಅವ್ರು ನೀನು ತಪ್ಪು ಮಾಡ್ತೀಯ ಅಂತ ಕೆಲವೊಂದು ನಾಮಿನೇಷನ್ ಮಾಡಿದ್ದಾರೆ.
ಹೌದು.
ಈ ಥರ ಯಾಕೆ ಪ್ರಾಮಾಣಿಕವಾಗಿಲ್ಲ?
ಹ್ಞೂ
ರೀಸನ್ ಮಾತ್ರ ಯಾರಿಗೂ ಕೊಡೋಕ್ಕೆ ಬರ್ತಾ ಇಲ್ಲ. ಮ ಮಂಜು ರೀಸನ್ ಕೊಟ್ಟಿದ್ದದು ಯಾಕೋ ಸರಿ ಅನಿಸ್ಲಿಲ್ಲ.
ಈ ನಮಗೂ ಇಷ್ಟ ಆಗಲಿಲ್ಲ ಅವರು.
ಅದೇನು ಆ ಥರ ಕಿರ್ಚಾಡ್ಕೊಂಡು ಹೇಳೋದು ಅದೇನೋ ಅದು.
ಹೌದು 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 ಹೌದು, ಅವ್ರ ಇಬ್ಬರ ಬಗ್ಗೆನೂ ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಂದು ಮಂಜು, ಗುಂಪುಗಳೇನು ಒಂದು ನಾಲ್ಕು ಗುಂಪುಗಳಂತೂ ಕಾಣಿಸ್ತಾ ಇದೆ. ಒಂದು ನೋಡಿ ಭವ್ಯ ಇರ್ತಾರೆ, ಆಮೇಲೆ ತ್ರಿವಿಕ್ರಮು, ಆಮೇಲೆ ಮಂಜು, ಗೌತಮಿ ಆಗಿಬಿಟ್ಟಿದ್ದಾರೆ.
ತ್ರಿವಿಕ್ರಮ್, ಗೌತಮಿ, ಶಿಶಿರು, ಐಶ್ವರ್ಯ, ಹನುಮಂತ್,
ಈ ಕಡೆಗೆ ಮೋಕ್ಷಿತ, ಶಶಿರು, ಐಶ್ವರ್ಯ, ಅವಾಗ ಅವಾಗ ಬೆ ಸುರೇಶ್ ಬಂದು ಅವಾಗ ಹೋಗ್ತಿರ್ತಾರೆ. ಈ ಕಡೆ ಹನುಮಂತು ಮತ್ತು ಧನರಾಜ್ ಒಂದು ಗುಂಪು, ಅದರಲ್ಲಿ ಸುರೇಶ್ ಎಂಟ್ರಿ ಕೊಡ್ತಾರೆ, ಮತ್ತು ಕೆಟ್ಟವರಾಗಿ ಹೊರಗಡೆ ಹೋಗ್ತಾರೆ. ಆಮೇಲೆ ಚೈತ್ರಕ್ಕ ಈಗ ಹೊರಗಡೆ ಹೋದಾಗ ಅವ್ರ ಬಗ್ಗೆ ಮಾತಾಡಿದ್ರು ಅಂತ ಬಂದು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ರಜತ್.
ಏನಿದು ಅವ್ರವ್ರ ಗುಂಪಿನ ವಿರುದ್ಧವಾಗಿ ಓಟ್ ಹಾಕೋದು? ಆಟ ಅಂತೂ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ, ಮತ್ತೆ ಅಷ್ಟು ಸ್ಟ್ರಾಂಗ್ ಫಿಸಿಕಲ್ ಆಟಗಳು ಬರ್ತಾ ಇಲ್ಲ ಅನ್ಸುತ್ತಾ?
ಸರ್, ನಾವೀಗ ಒಂದು ಥಿಂಕ್ ಮಾಡೋಣ, ನಾವೆಲ್ಲ ಓಟ್ ಹಾಕ್ಬೇಕಾದ್ರೆ ಒಬ್ರಿಗೆ ಓಟ್ ಹಾಕೋಕ್ಕಾಗೋದು. ಈ ಮಲ್ಟಿಪಲ್ ಆಗಿ ನಾವು ಓಟ್ ಹಾಕೋಕ್ಕಾಗಲ್ಲ, ಗೆಲ್ಸಕ್ಕೆ ಒಬ್ರನ್ನೇ ಗೆಲ್ಸೋಕ್ಕಾಗೋದು, ಒಬ್ರನ್ನೇ ಸೇಫ್ ಮಾಡೋಕ್ಕಾಗೋದು.
ಹೌದು ಹೌದು ಹೌದು.
ಸೊ ನಾವಲ್ಲಿ ಒಬ್ರನ್ನ ಉಳ್ಸೋ
ಬಟ್ ತಮ್ಮ ಗುಂಪಿನ ಬಿಟ್ಟು ಬೇರೆ ಗುಂಪನ್ನ ನಾಮಿನೇಟ್ ಮಾಡೋದು ಇದೇನಾ ಟಾರ್ಗೆಟು?
ಹಾಂ ಅದೇ ಈಗ ನಾ ಈಗ ಒಂದು ನಮ್ಮ ಕಡೆ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅನ್ನೋ ಥರ ಒಂದು ಕಾನ್ಸೆಪ್ಟ್ ಉಟ್ಕೊಂಬಿಟ್ಟಿದೆ. ಈಗ ನಮ್ಮಿಬ್ರು ಸೇಫ್ ಆಗ್ತಾರಾ, ಈಗ ನಮಗೆ ಫೇವ್ರೇಟ್ ಬಿಡೋದು, ನೆಕ್ಸ್ಟ್ ಮೂರನೇ ವ್ಯಕ್ತಿನ ಇಟ್ಕೊಳ್ಳೋದು.
ಹಾಂ,
ಈಗ ಮಂಜು, ಗೌತಮಿ ಈಗ ಫೇವ್ರೇಟ್ ಅಂದರೆ ತ್ರಿವಿಕ್ರಮ, ಭವ್ಯ.
ಅಷ್ಟೇ ಅಷ್ಟೇ.
ನೆಕ್ಸ್ಟ್ ಮಾಡಬೇಕಾಗಿರೋದು ಅವ್ರ ಗುಂಪಿನವ್ರು ನಾಮಿನೇಟ್ ಮಾತಾಡ್ಕೊಂಬಿಡ್ತಾರೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು.
ಭವ್ಯ, ಹ್ಞೂ. ಅವ್ರು ಯಾರು ಅವ್ರ ಗುಂಪಿನವ್ರು ಮಾಡಲ್ಲ. ಹಾಂ
ನೀವು ನೀವು ನಾಮಿನೇ ನಮ್ಮನ್ನು ನಾಮಿನೇಟ್ ಮಾಡಬೇಡಿ, ನಮ್ಮನ್ನು ನೀವು ಆ ಥರ ಒಂದು ನಾಮಿನೇಷನ್ ಬಂದಾಗ ಸೊ ಆಪೋಸಿಟ್ ಯಾರು ವೀಕಿದ್ದಾರೆ, ನನಗೆ ಯಾರು ಮಾತಾಡಲ್ಲ, ನನ್ನನ್ನು ಯಾರು ನನ್ನನ್ನು ಯಾರು ನಾನು ಕ್ವಶನ್ ಮಾಡಲ್ಲ ಅನ್ನೋ ಥರ ಅನ್ನೋ ವ್ಯಕ್ತಿನ ನಾಮಿನೇಟ್ ಮಾಡ್ಕೊಂಬಿಡೋದು.
ಹಾಂ, ಅಷ್ಟೇ ಅಷ್ಟೇ. ಹ್ಞೂ,
ಅವ್ರಿಗೊಂದು ಯಾವುದೋ ಒಂದು ಸಿಲ್ಲಿ ರೀಸನ್ ಕೊಟ್ಬಿಡೋದು. ಸರ್ ಹೇಳ್ದಂಗೆ ಸಿಲ್ಲಿ ಸಿಲ್ಲಿ ರೀಸನ್ನ ಕೊಟ್ಕೊಂತ ಹೋದರೆ ಎಲ್ಲಿ ತನಕ ಆಗುತ್ತೆ? ಜನಗಳು ನೋಡಲ್ಲ, ದಡ್ರ ಥರ ಮಾಡ್ತಿದ್ದು, ದಡ್ರನ್ನ ಮಾಡ್ಬಿಟ್ಟಾರೆ ಕೆಳಗಡೆ, ಹೊರಗಡೆ ಯಾರು ನೋಡಲ್ಲ, ನಮ್ಮ ರೀಸನ್ನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಅವ್ರು ಹೋಗ್ತಾ ಇದ್ದಾರೆ.
ಹೌದೌದು,
ಸೊ ಇನ್ಮೇಲೆ ಆದ್ರೂ ಸ್ಟ್ರಾಂಗ್ ರೀಸನ್ನು ನೀವು ಹೇಳ್ದಂಗೆ ಗೇಮ್ ಬಗ್ಗೆ, ಆ ಗೇಮಲ್ಲಿ ನೀವು ಗೆಲ್ಲಿಸೋ ಒಂದು ಕೆಪಾಸಿಟಿ ಇತ್ತು, ಗೆಲ್ಸೋಕ್ಕಾಗಲಿಲ್ಲ, ಅದಕ್ಕೆ ನಾಮಿನೇಟ್ ಮಾಡ್ತಿದ್ದೀನಿ. ಸೊ ಏನೋ ಒಂದು ನೀ ರೀಸನ್ ಸ್ಟ್ರಾಂಗಾಗಿ ರೀಸನ್ ಕೊಟ್ಟರೆ ಒಂದು ನೋಡೋರ್ಗು ಒಂಥರ ಖುಷಿ ಅನಿಸುತ್ತೆ.
ಖುಷಿ ಅನ್ಸುತ್ತೆ. ಹ್ಞೂ,
ಈಗ ಅವ್ರು ಅವ್ರು ಬರೋದು, ಏನೋ ಒಂದು ಬುದ್ಧಿ ಹೇಳೋದು ಹೋಗೋದು, ಅದೆಲ್ಲ ನನಗೆ ಯಾಕೋ ಸರಿ ಅನಿಸಿಲ್ಲ. ಬಂದರು ಸರಿ ಹೇಳ್ದಂಗೆ ಒಂದು ಅರ್ಧ ದಿನ ಅವ್ರು ಗೋಳೈಕೊಂಡು, ಅವ್ರು ಇಡೀ ಮನೇನ ಗೋಳೈಕೊಂಡು ಅವ್ರಿಗೊಂದು ಪವರ್ ಇರುತ್ತೆ, ಬಿಗ್ ಬಾಸ್ ಕೊಟ್ಟಿರ್ತಾರೆ.
ಹಾಂ, ಹೌದೌದು, ಹಂಗೇನಾದರೂ ಮಾಡಿದರೆ.
ಒಂದು ಅರ್ಧ ದಿನ ನಿಮ್ಗೊಂದು ಪವರ್ ಕೊಟ್ಬಿಟ್ಟು ಅವ್ರನ್ನೆಲ್ಲ ಅಯ್ಯೋನ್ಸ್ ಬಂದ್ಬಿಡಿ ಅಂತಂದರೆ ಮುಗ್ದೇ ಹೋಯ್ತು, ಅಯ್ಯೋನ್ಸ್ ಬಂದ್ಬಿಡ್ಬೋದು. ಅವಾಗ ಗೊತ್ತಾಗುತ್ತೆ ಬಿಗ್ ಬಾಸ್ ಮನೆ ಅಂದರೆ ಏನು ಅಂತ.
ಹೌದು, ಅಯ್ಯೋನು ಅನಿಸ್ಬೋದು, ಅಥವಾ ಎಂಟರ್ಟೈನ್ಮೆಂಟ್ ಕೊಡ್ಬೋದು, ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ ಹೇಳ್ಬೋದು, ಅಥವಾ ಬೇ ಇನ್ನೇನು ಸ್ವಲ್ಪನೇ ದಿನ ಇದೆ ಬಿಗ್ ಬಾಸ್ ಎಂಡ್ ಬರ್ತಾ ಇದೆ, ನೀವು ಹೆಂಗೆ ಇಂಪ್ರೂವ್ ಆಗಬೇಕು ಅನ್ನೋದನ್ನ ಹೇಳ್ಬೋದು. ಸಾಕಷ್ಟು ಇತ್ತು, ಬಟ್ ಬಂದು ನಾಮಿನೇಷನ್ ಮಾಡಿ ಹೋಗಿದ್ದು. ಓಕೆ, ಅವ್ರ ಸ್ಟ್ರಾಟಜಿ ಅದನ್ನೆಲ್ಲ ನಾವು ಓಕೆ, ಅವ್ರವ್ರು ಇದನ್ನು ಹಾಕ್ಕೊಂಡಿರ್ಬೋದು. ಓಕೆ, ಇನ್ನೊಂದು ರಾಮ್ ಅವರೇ, ನಿನ್ನೆ ಒಂದು ಟಾಸ್ಕನ್ನು ಕೊಡ್ತಾರೆ, ಅದನ್ನು ರೀಕ್ರಿಯೇಟ್ ಮಾಡಬೇಕು, ಸನ್ನಿವೇಶವನ್ನು ರೀಕ್ರಿಯೇಟ್ ಮಾಡಬೇಕು. ಏನು ಕೆಲವೊಬ್ಬರಿಗೆ ಸುರೇಶ್ ಅವ್ರಿಗೆ ಮಲಗುವಂಥದ್ದು, ಆಮೇಲೆ ಭವ್ಯ ತ್ರಿವಿಕ್ರಮ್ಗೆ ಬ ಏನು ಎಣ್ಣೆ ಹಚ್ಚೋದು, ಆ ನೀರಲ್ಲಿ ಬಿದ್ದು ಐಶ್ವರ್ಯ ಅವರು ಒಂಥರ ನೋಡೋದಕ್ಕೆ ಕಾಮಿಡಿನೂ ಅನ್ನಿಸ್ತಾ ಇತ್ತು.
ಹ್ಞೂ ಸಮಯದ ಸೊಳಿ. ಹೌದೌದು
ಅಂದರೆ ಇದು ಫನ್ನಿಯಾಗಿ ತುಂಬ ಚೆನ್ನಾಗಿ, ಬಟ್ ಅದನ್ನೇ ರೀಕ್ರಿಯೇಟ್ ರೀಕ್ರಿಯೇಟ್ ಅದು ಒಂದು ಸ್ವಲ್ಪ ಬೋರ್ ಅನ್ಸಲ್ವಾ?
ಮಾಡಬೇಕಿತ್ತು, ಬಟ್ ಅವ್ರು ಏನು ಹೇಳಿದ್ದಾರೆ ಅಷ್ಟನ್ನು ಮಾತ್ರನೇ ಮಾಡ್ತಿದ್ದಾರೆ ಅವರು.
ಹಾಂ ಹೌದು, ಅಷ್ಟೇ ಮಾಡ್ತಾ ಇದ್ದಾರೆ.
ನೀವು ನೋಡಿ ಎಲ್ಲಿ ಚೇಂಜಸ್ ಕಾಣಿಸ್ತಿಲ್ಲ ನಿಮಗೆ.
ಹಾಂ
ಅವರು ಮಲಗಬೇಕ ಮಲ್ಕೊಂಡೇ ಇದ್ರು, ಅವರು ಬರ್ತಾ ಎಬ್ಬರಿಸ್ತಾರೆ, ಎದೋಳಿ ಅಂತಾರೆ.
ಹಾಂ, ಮಲ್ಕೊಂಡಿರ್ತಾರೆ. ಹಾಂ,
ಇವರೇನೋ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿರ್ತಾರೆ, ಬಾಡಿ ಮಸಾಜ್ ಮಾಡ್ತಾರೆ ಇವರು.
ಹೌದು ಹೌದು. ಹ್ಞೂ, ಐಶ್ವರ್ಯಾಗ ರಜತ್ ಹಾ
ಅವ್ರು ಮತ್ತೆ ನೀರಿಗೆ ಬಂದು ಬಿಲ್ಡ್ ಅದನ್ನು ಬೇರೆ ರೀತಿ ಕ್ರಿಯೇಟ್ ಮಾಡಬೇಕಿತ್ತು. ಅವರೊಂದು ಲೈನ್ ಕೊಡ್ತಾರೆ, ಅದನ್ನ ಕ್ರಿಯೇಟ್ ಮಾಡಬೇಕು, ಅದು ಕ್ರಿಯೇಟಿವಿಟಿ ತೋರಿಸ್ಬೇಕಿತ್ತು ಅಲ್ಲಿ.
ಒಂದು ಲೈನನ್ನು ಹಾ ಕ್ರಿಯೇಟಿವಿಟಿ ಇಲ್ಲ. ಹೌದು ಹೌದು ಹೌದು
ಅವ್ರು ಏನು ಹೇಳಿದಾರೆ ಅಷ್ಟೇ, ತಿರ್ಗಾ ಮತ್ತೆ ತಿರ್ಗಾ ಮತ್ತೆ ಮತ್ತೆ ಎಂಡ್ ಅದು ಎಲ್ಲ ಮುಗಿದಾದ್ಮೇಲೆ ತಿರ್ಗಾ ಟಾಸ್ಕ್ ಮತ್ತೆ ಕಂಟಿನ್ಯೂ ಆಗುತ್ತೆ, ತಿರ್ಗಾ ಅದೇ ರಿಪೀಟ್.
ಹೌದು. ಶಶಿರ್ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕಾಗಿತ್ತು ಅದರಲ್ಲಿ.
ಹೌದು ಹೌದು
ಅವನು ಏನೇನಾದರೂ ಅವ್ರು ಏನೇನೋ ಪಾಯಿಂಟ್ ಹೊಡ್ತಾ ಇದ್ರು, ನೋಡು ನೀನು ಐವತ್ತೈದು ಕೆ ಜಿ ಚಿನ್ನ ಹಾಗೆ ಹೀಗೆ ಅಂದಾಗ ಇವರು ಹೋಗು ಹೌದು ಕಣ ನೀನು ಕೈಬಿಣ ಹಾಗೆ ಹಿಂಗೆ ಏನಾದರೂ ಒಂದು ಪಾಯಿಂಟ್ ಹೊಡೆದು ಅವ್ರನ್ನ ಕಾಡಿಸಿ ಈ ಥರ ಮಾಡ.
ಹಾಂ
ಅವ್ರು ಏನು ಆ ಲೈನ್ ಹಾಕಿ ಕೊಟ್ಟಿದ್ದಾರೆ, ನಾವು ಅದೊಂಥರ ಏನು ಲಕ್ಷ್ಮಣ ರೇಖೆ ನಾವು ದಾಟಿ ಹೋಗಲ್ಲ ಅನ್ನೋ ಥರ ಇದ್ದಾರೆ ಅವರು.
ಅಷ್ಟೇ ದಾಟ್ತಿಲ್ಲ ಅವರು. ರಜತ್ ಆ್ಯಕ್ಚುಲಿ ಫ್ಲರ್ಟ್ ಮಾಡೋದು ಸ್ವಲ್ಪ ಆ್ಯಕ್ಚುಲಿ ಫ್ಲರ್ಟ್ ಮಾಡೋದು ನೀಟಾಗಿ ಮಾಡ್ತಿದ್ದಾನೆ. ಇವನು ಅದನ್ನು ಫ್ಲರ್ಟ್ ಮಾಡಬೇಕಾದ್ರೆ ಈಕೆನೇ ಎಳ್ಕೊಂಡು ಹೋಗ್ಬೇಕು, ಎಳ್ಕೊಂಡು ಹೋಗೋದು, ನೀನು ತೊಳ್ಳೋದು, ಐ ನೀನಾರ ನಮ್ಮ ಹುಡುಗಿ ಅವಳು ಅನ್ನೋ ಥರ ಒಂದು ಕ್ರಿಯೇಟ್ ಮಾಡಬೇಕಿತ್ತು.
ಹಾಂ, ಅವನು ರಜೆ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಹಾಂ ಹಾಂ, ಎಳ್ಕೊಂಡು ಹೋಗ್ಬೇಕು ನೀನು ಅವನ ಹತ್ರ ಯಾಕಿದೆ. ಹಾಂ
ಇವನು ಮಾಡೋ ಕಾಫಿ
ಹೌದು ಹೌದು ಹೌದು.
ಅಂದರೆ ಇವರು
ಮಾಡ್ತಿರ್ತಾರೆ,
ಹಾಂ,
ಐಶ್ವರ್ಯ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬಾರ್ದಾಗಿತ್ತು. ಫ್ಲರ್ಟ್ ಮಾಡೋ ಟೈಮಲ್ಲಿ ಶಿಶಿರ್ಗೆ ಜಾಸ್ತಿ ಫೋಕಸ್ ಮಾಡಿದ್ರೆ ಅಲ್ಲೊಂಚೂರು ನೀವು ಹೇಳ್ದಂಗೆ ಸ್ವಲ್ಪ ಸೀರಿಯಸ್ನೆಸ್ಸು ಕಾಮಿಡಿ ಜಾಸ್ತಿ ಆಗಿರೋದು.
ಸೀರಿಯಸ್ನೆಸ್. ಹಾಂ, ಮತ್ತೆ ಭವ್ಯದು ಹಾಗೆ, ಭವ್ಯ ನೋಡಿ ಎಣ್ಣೆ ಹಚ್ತಿರ್ತಾರೆ, ಅವ್ರು ಬಂದು ನೀರಲ್ಲಿ ಬೀಳ್ತಾರೆ,
ಹಾಂ
ಬೀಳ್ತಾರೆ,
ಇವ್ರು ಸುಮ್ಮನೆ ಹೋಗ್ಬಿಡ್ತಾರೆ ಇಷ್ಟೇ.
ಅಷ್ಟೇ ಎದ್ದೋಗ್ತಾರೆ ಹೋಗ್ತಾರೆ.
ಅದನ್ನ ಬಿಟ್ಟು ಅವ್ರನ್ನ ಹಿಂಗೆ ಕರೆದು ನೀನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ ಹೋಗ್ಬೇಡ ಅಂತ ಜಗ್ಗೋದು, ಇದು ಏನಾದರೂ
ನೀನು ಯಾಕೆ ಹೋಗ್ಬೇಡ, ಹೋಗ್ ಜಗಳ ಜಗಳಗಳಾಗಬೇಕಿತ್ತು. ಹೌದು ಸರ್,
ಅದು ಒಂದು ಕ್ರಿಯೇಟ್ ಮಾಡಿದಿದ್ರೆ ತುಂಬ ಚೆನ್ನಾಗಿ ಬರೋದು.
ಮಾಡ್ಬೋದಾಗಿತ್ತಪ್ಪ. ಹಾಂ,
ಪ್ರತಿಯೊಂದು ಏನು ಗೊತ್ತಾ, ಪ್ರತಿಯೊಂದು ನೀವು ಹಿಂಗೆ ಸ್ಕ್ರಿಪ್ಟಲ್ಲಿ ನಾವು ಅದೇ ಥರ ಕೊಡೋಕ್ಕಾಗಲ್ಲ.
ಆ ಥರ ಕೊಡೋಕ್ಕಾಗಲ್ಲ. ಕರೆಕ್ಟ್ ಕರೆಕ್ಟ್.
ನಾವು ಜಸ್ಟ್ ಒಂದು ಲೈನ್ ಕೊಡ್ತೀವಿ, ನೋಡಪ್ಪ ಇದೊಂದು ಲೈನ್ ಹಿಂಗಿದೆ, ಇದನ್ನ ನೀನು ಯಾವ ರೀತಿ ತೊಗೊಂಡೋಗ್ತೀಯಾ, ಇದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತೀಯಾ, ಅದು ನಿನ್ನ ಟ್ಯಾಲೆಂಟ್, ಅದು ನಿನಗೆ ಬಿಟ್ಟಿದ್ದು.
ಹ್ಞೂ ಹೌದೌದು. ಹ್ಞೂ
ನಿಮ್ಗೆ ಎಲ್ಲ ಇವಾಗ ನೋಡಿ ಅಲ್ಲಿ ಒಬ್ಬರೇ ಅಂತಲ್ಲ, ಪ್ರತಿಯೊಬ್ಬರು ಹಂಗೇನೆ. ಇವ್ರು ಇವ್ರು ಗಾಸಿಪ್ ಮಾಡ್ತಿದ್ದಾರೆ, ಇವ್ರು ಅಷ್ಟೇ.
ಹೌದೌದು
ಗಾಸಿಪ್ ಹೆಂಗೆ ಮಾಡಬೇಕು, ಕಾಲು ಎಳೆದು ಹೆಂಗೆ ಎಳಿಬೇಕು, ಬರಬೇಕು, ಕುತ್ತಿ ಜೊತೆಲಿ ಗಾಸಿಪ್ ಮಾಡಬಾರ್ದು.
ಹೌದು. ಹಾಂ, ಮಾಡ್ಬೋದು ಮಾಡ್ಬೋದು.
ಬೇರೆ ರೀತಿ ಡ್ಯಾನ್ಸ್ ಆಡ್ಕೊಂಡು ಗಾಸಿಪ್ ಮಾಡ್ಬೋದು, ಬೈಕೊಂಡು ಗಾಸಿಪ್ ಮಾಡ್ಬೋದು, ಅವ್ರ ಹಿಂದೆ ಹೋಗಿ ಗಾಸಿಪ್ ಮಾಡ್ಬೋದು, ಅಥವಾ ಹಿಂದೆ ತಳ್ಳೋದಾಗಿದ್ದು ನೂಕೋದಾಗಿರ್ಬೋದು, ಏನು ಈಗ ಅನ್ನೋ ಥರ ಇದು ರೌಡಿಸಮ್ ಥರ ಗಾಸಿಪ್, ಒಟ್ಟಲ್ಲಿ ಗಾಸಿಪ್ ಮಾಡಬೇಕು ಅವರು.
ಹಾಂ, ಮಾಡ್ಬೋದು. ಹಾಂ, ಹಂಗೆ ಮಾಡ್ಬೋದು.
ಆ ಥರದ್ದೊಂದು ಕ್ರಿಯೇಟ್ ಮಾಡಬೇಕಂತ ಆ ಥರದ್ದು ಎಲ್ಲೂ ಕ್ರಿಯೇಟ್ ಆಗಲಿಲ್ಲ,
ಹ್ಞೂ, ಆ್ಯಕ್ಚುಲಿ ಗಾಸಿಪ್ ಮಾಡೋಕ್ಕೆ ಬರಲಿಲ್ಲ ಅವ್ರಿಗೆ, ಮಾತಾಡೋಕ್ಕೆ ಬರಲಿಲ್ಲ ಅವ್ರಿಗೆ ಆ್ಯಕ್ಚುಲಿ.
ಬರಲಿಲ್ಲ. ಸುಮ್ಮನೆ ಅವರೇನೋ ಒಂದು ಒಂದು ಕಡೆ ಎಲ್ಲೋ ಕೂತಿದ್ರು, ಏನೋ ಮಾತಾಡ್ತಿದ್ರು, ಅವ್ರು ಈ ಕಡೆ ಹೂ ಅಂತಾರೆ, ಅವ್ರ ಕಡೆ ಆ ಅಂತಾರೆ.
ಹ್ಞೂ, ಹೌದು ಹೌದು ಹೌದು.
ಹೆಂಗೆ ಮಾಡಬೇಕಾಗೈತೆ, ಹೆಂಗೆ ಮಾಡ್ಬೋದಾಯ್ತು ಅಂದರೆ ಸಕ್ಕದಾಗಿ ಆಟ ಆಡ್ಬೋದಾಗಿತ್ತು.
ಮಾಡ್ಬೋದು.
ಅದನ್ನು ಆ ಗಾಸಿಪ್ ಅನ್ನೋದು ಅವ್ರು ಹೆಂಗೆ ಮಾಡ್ಬೋದಾಗಿತ್ತು ಅಂದರೆ ಎಲ್ಲರೂ ರೇಗಿಸ್ಬೋದಾಗಿತ್ತು.
ಹೌದು ಹೌದು ಹೌದು.
ಏನೀಗ ಏನು ಮಾಡ್ಕೊಂಡು ಆ ಥರದ್ದು ಒಂದು ಮಾಡ್ಕೊಂಬಂದಿದ್ದಿದ್ರೆ
ಹೌದೌದು.
ಹ್ಞೂ, ಹೌದೌದು,
ತುಂಬ ಚೆನ್ನಾಗಿ ಮೂಡ್ ಬಂದಿರೋದು. ಬಟ್ ಅಲ್ಲಿ ಏನು ಹೇಳಿದ್ದಾರೆ, ಆ ಬುಕ್ಕಲ್ಲಿ ಏನು ಕೊಟ್ಟಿದ್ದಾರೆ ಅಷ್ಟೇ ಮಾಡಿದ್ದಾರೆ ಅವರು.
ಅಷ್ಟೇ ಮಾಡ್ತಾರೆ.
ಪುಸ್ತಕ ಪುಸ್ತಕ
ಮತ್ತು ಮಂಜು ಓವರ್ ಆ್ಯಕ್ಟಿಂಗ್ ಮಾಡಲಿಲ್ವಾ ನಿನ್ನೆ?
ತುಂಬ ಹೋರಾಟ ಮಾಡಿದ್ರು.
ತುಂಬ ಓವರ್ ಆ್ಯಕ್ಟಿಂಗ್ ಆಯ್ತಪ್ಪ
ಹೌದೌದು.
ಜೈ ಜೈಲೊಳಗೆಲ್ಲ ಹೋಗೋದಂತೆ,
ಅದು. ಹಾಂ,
ಹ್ಞೂ
ಮಲಗೋದಂತೆ, ಬಂದು ಇವರು ಪಾಸಿಟಿವ್ ಹ್ಞೂ
ಆಮ್ಯಾಗ ಏನೋ ಹುಚ್ಚಿನ ಥರ ಕಿರಿಸ್ತಾ ಇದ್ರು.
ಆ್ಯಕ್ಚುಲಿ ಅದು ಇರಲಿಲ್ಲ, ಅದು ಹುಚ್ಚಿನ ಥರ ಇವರನ್ನೇ ಮಾಡ್ಕೊಂಬಿಟ್ರೆ.
ಅದು ಯಾಕೆ ಹಂಗೆ ಕಿರಿಸ್ತಾ ಇದ್ರು ಏನೋ ಗೊತ್ತಿಲ್ಲ.
ಹೌದು,
ಸಿಂಪಲ್ ಅಪ್ಪ, ನೀನು ಏನೋ ಒಂದು ರೂಲ್ಸ್ ಬ್ರೇಕ್ ಮಾಡಬೇಕು.
ಡಿಫ್ರೆಂಟಾಗಿ ಮಾಡೋದು ಬಿಟ್ಟು ಅಲ್ಲಿರೋದನ್ನೇ ಮಾಡಿದ್ರು.
ಓಕೆ, ಈಗ ನೋಡಿ ಏನು ಮೈಕ್ ತೆಗೆದು ಮಾತಾಡೋದು, ಸುಮ್ಮನೆ ಜಗಳ ಮಾಡೋದು, ಆಮೇಲೆ ರೂಲ್ಸ್ ಬ್ರೇಕ್ ಮಾಡ್ಬೇಕಾ, ಯಾರನ್ನಾದ್ರೂ ಈಗ ಕೋಪ ಇದ್ದಾಗ ಒಂದು ಸ್ವಲ್ಪ ಹೊಡ್ಕೊಂಬಿಡು, ಇಲ್ಲ ಏನೋ ಬೈದ್ಬಿಡು, ಹಿಂಗೆ ಅದನ್ನು ಡಿಪೆಂಡ್ ಹೆಂಗೆ ಮಾಡಬೇಕು. ಗೌತಮಿದು ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ.
ಅದು ಪಾಸಿಟಿವ್.
ಡಿಪೆಂಡ್ ಮಾಡೋ ರೀತಿ ಹೆಂಗಿರ್ಬೇಕು ಅಂದರೆ, ಆತ ಮಾಡಿದ ತಪ್ಪೇ ಇದೆ ಬಟ್ ತಪ್ಪಲ್ಲ ಅನ್ನೋ ಥರ ತೋರಿಸ್ಬೇಕಾಗಿತ್ತು.
ಹೌದೌದು.
ಹಿಂಗೇನಾದರೂ ಕ್ರಿಯೇಟಿವಿಟಿ ಹೆಂಗೆ ಮಾಡಿದರೆ ಚೆನ್ನಾಗಿರುತ್ತೆ.
ತಪ್ಪು ಮಾ ತಪ್ಪು ಮಾಡಿದರೆ ನಾನು ಸಮಾಧಾನ ಮಾಡ್ತೀನಿ, ಅವ್ರಿಗೆ ಇನ್ನೊಂಚೂರು ತಿದ್ದಿ ಹೇಳ್ತೀನಿ ಅಂದರೆ ಅವ್ರು ಹೇಳಿದ್ದು ಗೌತಮಿಗೂ ಮಂಜು
ಹಾಂ, ಅಂದರೆ ಬೇರೆಯವರ ರೂಲ್ಸ್ ಮಾಡಿದಾಗ ಶಿಕ್ಷೆ ಕೊಡಬೇಕು, ಆದರೆ ಅವ್ನು ಮಾಡ್ತಿರ್ತಾನಲ್ಲ ಅವ್ನು ಕೊಡಬಾರ್ದು.
ಅದು
ಹಿಂಗೆ ಅವ್ರನ್ನ ರಕ್ಷಿಸುವಂತ ಹಿಂಗೆ ಏನಾದರೂ ಕ್ರಿಯೇಟಿವ್
ಬಟ್ ಇವನ್ ನೀವು ಗೌತಮಿ ಮಾತಾಡಬೇಕಾದ್ರೆ ಅಲ್ಲಿ ಎಲ್ಲೋ ಒಂಥರ ಯಾಕೆ ಇಷ್ಟೊಂದು ಏನೋ ಡೌ ಮಾಡ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಏನೋ ಒಂಥರ ಯಾಕೆ ಆ ಥರ ಯಾಕೆ ನಿಧಾನವಾಗಿ ಒಂಥರ ಒಂಥರ ಏನೋ ಪಾಪ ಏನು ಗೊತ್ತೇ ಇಲ್ಲ ಪಾಪ, ಇದು ಮಾತಾಡೋ ರೀತಿ ಹಂಗಿರ್ತ.
ಪುಸ್ತಕದ ಪುಸ್ತಕದ ಭಾಷೆ. ಹಾಂ ಹಾಂ ಹಾಂ
ನಾರ್ಮಲಾಗೆ ಮಾತಾಡಿ, ನಾರ್ಮಲಾಗೆ ಹೇಳಬೇಕು, ಹೆಂಗೆ ತೆಗಿಬೇಕು ಅಂದರೆ ಅದನ್ನು ನಾರ್ಮಲಾಗೆ ಮಾತಾಡಿ.
ಹ್ಞೂ
ಸುರ ಸುರೇಶ್ ಅವರಾಗಿರ್ಬೋದು, ಅವರು ಅಷ್ಟೇ, ಅವ್ರ ಪಾಪ ಕುತ್ತಿ ಜಾಗದಲ್ಲ ಮಲಗಿ ಜಾಗದಲ್ಲಿ ಆ ಥರ ಆಗ್ತಿದೆ. ಅವ್ರು ಎಲ್ಲನೂ ಕ್ರಿಯೇಟ್ ಮಾಡಬೇಕು, ಅಲ್ಲಿ ಯಾರು ಕ್ರಿಯೇಟ್ ಮಾಡ್ತಿಲ್ಲ. ನೋಡಿ ಪ್ರತಿಯೊಂದು ವೀಕಲ್ಲೂ ಕೂಡ ಬಂದು ಅವರು ಇವಾಗ ಸಾಹೇಬರು ಒಂದೊಂದು ಟಾಸ್ಕ್ ಇರ್ತಾರೆ, ಬೊಂಬೆ ಆಗಿಲ್ಲ ಮತ್ತೊಂದಾಗಲಿ, ಅವೆಲ್ಲ ಏನಕ್ಕೆ ಇಡ್ತಾರೆ ಇವರು?
ಕ್ರಿಯೇಟ್ ಮಾಡ್ತಾ ಇಲ್ಲ, ಜಸ್ಟ್ ಬುಕ್ಕಲ್ಲಿ ಹೋಗ್ತಾ ಇದೆ ಅಷ್ಟೇ. ಹಾಂ, ಹೌದು ಹೌದು ಹೌದು.
ಸ್ವಲ್ಪ ಎದೊಳ್ಬೇಕು.
ಅದರಲ್ಲಿ ಕ್ರಿಯೇಟಿವಿಟಿ. ಹಾಂ, ಮತ್ತು ಇವರೆಲ್ಲ ಆ್ಯಕ್ಟರ್ಸು, ಆಮೇಲೆ ಇದನ್ನು ಮಾಡ್ಬೋದಾಗಿತ್ತು.
ಪ್ರ ಇವ್ರು ಪ್ರತಿಯೊಬ್ಬರಲ್ಲೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಹಾಂ, ಹನ್ನೆರಡು ವರ್ಷ ಹದಿನೈದು ವರ್ಷ ಇರೋ ಫೀಲ್ಡಲ್ಲಿ ಇರ್ತಾರೆ ಇವರು. ಯಾಕೆ ಈ ಥರ ಒಂದು ಲೈನ್ ಸಿಕ್ಕರೆ ಹೆಂಗೆ ಹೆಂಗೆ ಚಚ್ಪತ್ತಾಗಿತ್ತವರು ಅದನ್ನ ನೀಟಾಗಿ ತೊಗೊಂಡು ಮಾಡಿದ್ದಿದ್ರೆ ಸಖತ್ತಾಗಿ ಮೂಡ್ ಬಂದಿರೋದು.
ಹೌದೌದೌದು.
ಬಟ್ ಆ ಥರದ್ದು ಯಾರೂ ಐಡಿಯಾ ಮಾಡಲಿಲ್ಲ, ಆ ಥರದ್ದು ಯಾರು ಕೂಡ ಅಲ್ಲಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು ಯಾರಿಗೂ ಕಣ್ ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ
ಆ ಬುಕ್ಕಲ್ಲಿದ್ದಿದ್ದೆ ಎಕ್ಸಾಮ್, ಅದೇ ಎಕ್ಸಾಮಲ್ಲಿ ಅದೇನೋ ಬುಕ್ಕಲ್ಲಿ ಓದಿದ್ದೆ ಎಕ್ಸಾಮ್ ಬರೀಬೇಕು ಆನ್ಸರ್ ಅನ್ನೋ ಥರ ಹಂಗಾಯ್ತು.
ಹ್ಞೂ ಹಂಗೆ ಹಂಗೆ ಆಗಿದೆ, ಹಂಗೆ ಆಗಿದೆ.
ಒಂದು ವಾಕ್ಯದೇ ಉತ್ತರಿಸಿ, ಒಂದೇ ವಾಕ್ಯದೇ ಉತ್ತರಿಸಿದ ಅಷ್ಟೇ ಅಲ್ಲಿ, ಆ ಹತ್ತು ವಾಕ್ಯದಲ್ಲಿ ಬರಲಿಲ್ಲ ಅಲ್ಲಿ.
ಸಮಯ ಸಂದರ್ಭ ಏನು ತಗೊಳ್ಳಿಲ್ಲ ಸರ್.
ಇದ್ದಿದ್ರಲ್ಲೇ ಬೆಟ್ರೆ ಯಾರು ಅನಿಸಿದ್ರು ನಿಮ್ಗೆ ಯಾತ್ರಲ್ಲಿ?
ನನಗೆ ಹನುಮಂತು
ನಮಗಂತೂ ಹನುಮಂತು ಅನಿಸ್ಲೇ ಇಲ್ಲ. ನಿನ್ನೆ ಹನುಮಂತು ಕಳೆದೋಗಿದ್ರು ಅನ್ಸುತ್ತು.
ಗಾಸಿಪ್ಪು ಅಷ್ಟೇನು ಚೆನ್ನಾಗಿರಲಿಲ್ಲ ಯಾರ್ದು ಅಲ್ಲ,
ನಾ ಅಷ್ಟೇನು ಚೆನ್ನಾಗಿರಲಿಲ್ಲ.
ನನಗೆ
ಇದ್ದಿದ್ರಲ್ಲೇ ರಜತ್ ಬೆಸ್ಟು ಅನ್ಸ್ತು ನನಗೆ.
ಓಕೆ ಎಲ್ಲ ಓಕೆ ಓಕೆ.
ರಜತು ಸರ್,
ಹಾಂ, ರಜತ್ ಓಕೆ.
ಹಾಂ ಹಾಂ, ಚೈತ್ರ ಚೆನ್ನಾಗಿ ಮಾತಾಡ್ತಾ ಇದ್ಲು, ಏ ಬೋಡ ಅಂತ ಇದ್ಲು.
ರಜತು ಚೈತ್ರ ಅವರು ಒಂದು ಸ್ವಲ್ಪ ಚೆನ್ನಾಗಿ ಹೇಳ್ಕೊಡೋದಾಗ್ಲಿ, ಬಾರ ಶಿಷ್ಯ ಬಾರ ಶಿಷ್ಯ ಏ ಬೋಡ ಬೋಡ ಬಾರ ಶಿಷ್ಯ ನಿನಗೆ ಈ ಬಿಗ್ ಬಾಸ್ ಮನೆದೊಂದು ಬುದ್ಧಿ ಬುದ್ಧಿವಾದ ಹೇಳ್ಕೊಡ್ತೀನಿ, ಅದು ಅದೊಂದು ಇಷ್ಟ ಆಯಿತು.
ಹಾಂ, ಚೆನ್ನಾಗಿ ಅಂತ ಇದ್ರು ಅವರು. ಹಾಂ, ಹೌದೌದು.
ಇದು ಹನುಮಂತದ್ದು ಒಂದು ಕಡೆ ಚೆನ್ನಾಗಿತ್ತು ಸರ್. ಯಾಕೆ ಅಂತಂದರೆ ಅವ್ರು ಏನಂತಂದರೆ ಗಾಸಿಪ್ ಮಾತಾಡಬೇಕಿತ್ತು, ಅವ್ರ ಕಾನ್ಸೆಪ್ಟೇ ಗಾಸಿಪ್ ಮಾತಾಡಬೇಕಿತ್ತು, ಒಬ್ಬರ ಬಗ್ಗೆ ಏನೋ ಒಂದು ಏನೋ ಒಂದು ಬ್ಯಾಂಟ್ರ್
ಬಟ್ ಅಷ್ಟು ಕ್ರಿಯೇಟಿವಿಟಿಯಾಗಿ ನಿನ್ನೆ ಬಂತು ಅನಿಸ್ಲಿಲ್ಲ. ಅಂದರೆ ಇಷ್ಟು ದಿವಸ ಇವ್ರು ಚೆನ್ನಾಗಿ ಮಾತಾಡ್ತಿದ್ರು ಗೊತ್ತಾ ನಿಮಗೆ, ಹಂಗೆ ಹಿಂಗೆ ಅಂತ.
ಹೌದು,
ಬಟ್ ನಿನ್ನೆ ಅದನ್ನೇ ಕಾನ್ಸೆಪ್ಟ್ ಕೊಟ್ಟಾಗ ಅವರು ಇನ್ನೂ ಚೆನ್ನಾಗಿ ಮಾತಾಡ್ಬೋದಾಗಿತ್ತು, ಇನ್ನೂ ಜಾ ಜಾಸ್ತಿ ಕಾಲು ಎಳಿಬೋದಾಗಿತ್ತು.
ಅಲ್ಲಿ. ಹೌದು, ಅಲ್ಲಿ ತಪ್ಪು ಮಾಡಿದ್ರು ಅನ್ಸುತ್ತೆ.
ಹಾಂ, ಅಲ್ಲೊಂದು ಸ್ವಲ್ಪ.
ಯಾಕಂದರೆ ನಾವೇನು ಕೊಡದೇ ಇದ್ದಾಗ ಮಾತಾಡೋ ಎಕ್ಸ್ಪೆಕ್ಟೇಷನ್ನೇ ಜಾಸ್ತಿ, ಕೊಟ್ಟಾಗ ಮಾತಾಡೋ ಎಕ್ಸ್ಪೆಕ್ಟೇಷನ್ನೇ ಜಾಸ್ತಿ ಆಗಿತ್ತು, ಕಮ್ಮಿ ಆಯಿತು ಎಕ್ಸ್ಪೆಕ್ಟೇಷನ್ ನಮಗೆ.
ಹಾಂ, ಹ್ಞೂ, ಓಕೆ. ಈಗ
ಒಂಥರ
ಸೊ ಡಿವೈಡ್
ಕೊನೆಯದಾಗಿ ಹ್ಞೂ ಈಗ ಕೊನೆಯದಾಗಿ ನಾಮಿನೇಷನ್ ಅಂತೂ ನಡೀತಾ ಇದೆ.
ಸ್ಕ್ರಿಪ್ಟೆಡ್ ಆಗೋಯ್ತಲ್ಲಿ, ಸ್ಕ್ರಿಪ್ಟೆಡೇ ಆಗೋಯ್ತಲ್ಲಿ ಅಲ್ಲಿ.
ಇದೊಂದು ಸ್ವಲ್ಪ ಈ ವಾರ ಬೆಂಕಿ ಹತ್ತುತ್ತೆ ಅನ್ಸುತ್ತಾ? ಗೆಸ್ಟ್ಗಳು ಬಂದು ಅವ್ರ ಮುಂದೆ ಒಂದು ಸ್ವಲ್ಪ ಕಿತ್ತಾಟ ಇದು ನಡೆಯುತ್ತೆ ಅನ್ಸುತ್ತಾ?
ಖಂಡಿತ ಬೆಂಕಿ. ಇನ್ನು ಇನ್ನೂ ಗೆಸ್ಟ್ಗಳು ಬರೋರು ಇದ್ದಾರೆ.
ಹಾಂ, ಸಂತೋಷ್ ವರ್ತೂರ್ ಸಂತೋಷ್ ಬರ್ತಾ ಇದ್ದಾರೆ.
ಇವತ್ತೇ ಇವತ್ತು ಯಾರು ಬರ್ತಾರೋ ಗೊತ್ತಿಲ್ಲ. ವರ್ತೂರ್ ಸಂತೋಷ್ ಬ ಇಲ್ಲಿ ಯಾವ ಥರ ನಾಮಿನೇಷನ್ ಆಗ್ತಾರೋ ಗೊತ್ತಿಲ್ಲ.
ಬೀನ್ ಬ್ಯಾಗ್ ಬರ್.
ಹ್ಞೂ,
ಬಟ್ ನಾಮಿನೇಷನ್ ಮಾಡೋರೋ ರೀಸನ್ ಕೊಡೋ ಕೊಡೋದನ್ನ ಎಲ್ಲರೂ ಕಲಿಬೇಕು.
ಒಂದು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕು.
ಅದನ್ನ ನೀಟಾಗಿ ಈ ವೀಕ್ದಲ್ಲಿ ನಿಜ ಈ ಈ ಆಟನೇ ಅದನ್ನು ಹೇಳಬೇಕು, ಅದನ್ನು ನೀಟಾಗಿ ಮಾಡ್ಕೊಂಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಹಾಂ, ಎಸ್ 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 ನೋಡೋಣ ಯಾರ್ಯಾರು ಇನ್ನೂ ಗೆಸ್ಟ್ಗಳು ಎಂಟ್ರಿ ಕೊಡ್ತಾರೆ, ಆ ಫನ್ ಮಾಡ್ತಾರಾ ಅಥವಾ ಈ ಇವ್ರಿಗೂ ಕೊಟ್ಟಂಥ ಆಟ ಫನ್ ಆಗಿರುತ್ತೆ, ಎಲ್ಲವನ್ನ ನೋಡೋಣ. ಇಬ್ಬರು ಕೂಡ ಇದುವರೆಗೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಇಬ್ಬರಿಗೂ ಕೂಡ thank you.
Thank you, thank you sir.
Thank you.
Yes, Bigg Boss ಮನೆಯಲ್ಲಿ ಈಗ ಹತ್ತನೇ ಸೀಸನ್ ಸ್ಪರ್ಧೆಗಳು ಬಂದು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡಬೇಕು, ಅದ್ರ ಜೊತೆಗೆ ಆ ಆಟವನ್ನು ಇನ್ನೊಂದು ಸ್ವಲ್ಪ ತೂಕವಾಗಿ ಮುಂದೆ ತೊಗೊಂಡು ಹೋಗಬೇಕು ಅನ್ನೋದು ಕೂಡ ವೀಕ್ಷಕರ ಆಸೆ ಆಗಿದೆ. ಅದನ್ನು ಕಮೆಂಟಲ್ಲಿ ತುಂಬ ಜನ ಹೇಳ್ತಾ ಇದ್ರು. ನೋಡೋಣ ಇವತ್ತು ಏನಾಗುತ್ತೆ ಅಂತ ಹೇಳಿ.